ಕೆಲವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ, ಅವರೆಲ್ಲ 60,000 50,000 ಆಗುತ್ತೆ ಅಂತೆಲ್ಲ ಹೇಳಿದ್ರು. ಓಕೆ, ನಾನು ಹೆಂಗೋ ಕೆಲ್ಸಕ್ಕೆ ಹೋಗ್ತೀನಿ, ಮಾಡ್ಕೊಂಬಿಡ್ತೀನಿ. ಆನೆಸ್ಟ್ಲಿ ಬೇರೆ ಈ ರೈತರೂ ಮಾಡಬೇಕು, ಆ ಥರದ್ದು ಏನಾದ್ರು ಒಂದು ಹುಡ್ಕೋಣ ಅಂತ ಯೋಚನೆ ಮಾಡಿ ಮಾಡಿ ಸತತವಾಗಿ 1.5 ವರ್ಷ ಆನೆಸ್ಟ್ಲಿ ವೇಸ್ಟಲ್ಲಿ ಬಿದ್ದಂಥ ನೀರು ಇದ್ರೊಳಗಡೆ ಹೋಗೋದನ್ನ ನೀವು ನೋಡ್ಬೋದು. ಫಿಸಿಕಲಿ ಹೋಗ್ತಿದ್ಯೋ ಇಲ್ವೋ ಅಂತ ನೀವು ಮಳೆಗಾಲದಲ್ಲಿ ನೀವು ಬಂದು ನಿಂತ್ಕೊಂಡ್ರೆ ನೀವು ನೋಡ್ಬೋದು ಹೋಗ್ತಿದ್ಯೋ ಇಲ್ವೋ ಅನ್ನೋದ್ರ ಬಗ್ಗೆ.
ಓಕೆ, ಹೌದು.
ಸೊ ಪ್ಲಸ್ ಇನ್ನೊಂದು ಏನಂದ್ರೆ, ಅಪ್ಪಿತಪ್ಪಿ ಇವೇನು ಮೆಶ್ಗಳು ಕಟ್ಕೊಂಡ್ರು ನೀವು ಬಿಚ್ಚಿ ಮತ್ತೆ ಕ್ಲೀನ್ ಮಾಡ್ಬೋದು. ಇದೊಂದು ನನ್ನ ಕಡೆಯಿಂದ ಮಾಡಿರೋ ಮಿಸ್ಟೇಕು ಸರ್. ಇನ್ನು ಏನಕ್ಕೆ ಮಿಸ್ಟೇಕ್ ಆಯಿತು ಅಂದರೆ, ನಮ್ಗೆ ಅಲ್ಲೊಂದು ಬಂಡೆ ಸಿಕ್ಬಿಡ್ತು ಸರ್ ಸ್ವಲ್ಪ. ಸೊ ಇದಕ್ಕಿಂತ ಕೆಳಗೆ ನನಗೆ ಪೈಪ್ ಲೈನ್ ಒಳಗೆ ಹೋಗೋಕ್ಕಾಗಲಿಲ್ಲ. ಇದ್ರಲ್ಲಿ ಅರ್ಧಕ್ಕೆ ಇಟ್ಕೊಂಡ್ರೆ ನಿಮ್ಗಾಗ ಇದು ತುಂಬಿದ ಅರ್ಧ ತುಂಬಿದ ತಕ್ಷಣ ನೀರು ಹರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಮಗೆ ಮಾಡೋವಾಗಿರೋ ಜೋಶ್ ಮತ್ತೆ ಅದನ್ನು ರಿಪೇರಿ ಮಾಡಿ ರೀಸ್ಟೋರ್ ಮಾಡೋ ಟೈಮಲ್ಲಿ ಇರುವಾಗ ಖಂಡಿತ ಜೋಶ್ ಇರಲ್ಲ ಸರ್. ಇದನ್ನ ಎಲ್ಲರೂ ಆಕ್ಸೆಪ್ಟ್ ಮಾಡ್ಕೊಬೇಕಾಗಿರೋವಂಥ ಕಠೋರ ಸತ್ಯ ಸರ್. ಸೊ ನೀವು ಯಾರೇ ಮಾಡೋರಿದ್ರು ನಾನು ಮತ್ತೆ ಹೇಳೋದು ಒಂದೇ, ದಯವಿಟ್ಟು ಪ್ರೇಮಾನಂದ್ ಸರ್ ಅವ್ರನ್ನ ಭೇಟಿಯಾಗಿ, ಓಕೆ. ಸೊ ಅವರ ಮಾರ್ಗದರ್ಶನ ತೊಗೊಂಡೇ ಮಾಡಿ, ಯಾಕಂದರೆ ಅಷ್ಟು ಸಿಂಪಲ್ಲಾಗಿ ಮಾಡಿದ್ದೀವಿ. ನಿಮ್ಮ ಜಮೀನು ಅನುಸಾರ ಅವರೊಂದಷ್ಟು ಐಡಿಯಾಸ್ ಕೊಡ್ತಾರೆ ಸರ್ ನಿಮಗೆ. ನಾನು ಹೇಳ್ದಂಗೆ ಏನಂದರೆ, ನನ್ನ ಜಾಗ ಚಿಕ್ಕದು, ನನಗೆ ನೀರೇನು ಅಂತ ಹರಿದು ಬರೋಲ್ಲ, ಇದು ನಮ್ಮದು ತುಂಬ ಜಾಸ್ತಿ ಬರೋಲ್ಲ.
ಹೌದು.
ಅದಕ್ಕೋಸ್ಕರ ನಾನು ಸಿಂಗಲ್ ರಿಂಗ್ ಮೆಥಡ್ ಮಾಡ್ಕೊಂಡು ನನಗೆ ಬರೀ 15,000 ಆಗಿದೆ. ಇನ್ನೂ ನಾನು ಇದು ಯಾವುದು ಹಾಕಿಲ್ಲ ಅಂದರೆ ನಂಗೆ ಇನ್ನೊಂಚೂರು ಕಮ್ಮಿ ಆಗಿರೋದು. ಬಟ್ ನಾನು ಒಂದೇನು ಹೇಳ್ತೀನಿ ಅಂದರೆ, ಕೆಲವರೆಲ್ಲ ನನ್ನ ವೀಡಿಯೋ ನೋಡಿ ಕಮೆಂಟ್ ಮಾಡ್ತಾ ಇದ್ದಾರೆ, ಏನಂತ ಅಂದರೆ, ಇಲ್ಲ 15,000ಕ್ಕೆ ಆಗಲ್ಲ, ಜಾಸ್ತಿ ಆಗುತ್ತೆ ಅಂತ. ಸರ್, ಇದರಲ್ಲಿ ನೀವು ಕಾಸ್ಟ್ ಸೇವಿಂಗ್ ಅಂತ ಮಾಡೋಕ್ಕಾಗೋದು ಎರಡರಲ್ಲೇ ಸರ್. ಒಂದು, ಇದೇನು ಸಿಮೆಂಟ್ ಪೈಪ್ ಇದೆ ಅಲ್ಲ, ರಿಂಗು, ನೀವು ತುಂಬ ದೂರದಿಂದ ತಂದರೆ ನಿಮಗೆ ಕಾಸ್ಟ್ ಜಾಸ್ತಿ ಆಗುತ್ತೆ.
ರಿಂಗಲ್ಲಿ.
ಓಕೆ, ನೀವೆಲ್ಲ ನಿಯರ್ ಬೈಯೇ ತೊಗೊಳ್ಟ್ರೆ ನಿಮಗೆ ಕಾಸ್ಟ್ ಕಮ್ಮಿ ಆಗುತ್ತೆ.
ನಿಯರ್ ಬೈ.
ಅದೊಂದು ಮೇಯ್ನು ಸರ್. ನಿಮ್ಮ ಹತ್ರದಲ್ಲಿ ರಿಂಗ್ ಸಿಕ್ಕಿಲ್ಲ ಅಂದರೆ ಸೊ ನಾವು ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮಗಿಲ್ಲೇ ಹತ್ರದಲ್ಲಿದೆ 1.5 ಕಿಲೋಮೀಟ್ರಲ್ಲಿ. ಸೊ ಅದರಿಂದಾಗಿ ನನಗೆ ಎಲ್ಲ ರಿಂಗ್ ಸೇರಿ ಬರೀ 5,000 ರೂಪಾಯಿ ಹತ್ತತ್ರವರೆಗೂ ಬಿತ್ತು ಸರ್. ಇನ್ನೊಂದು ಟ್ರಾನ್ಸ್ಪೋರ್ಟ್ ಅದು ಇದೆಲ್ಲ ಇನ್ನೊಂದು 500 ರೂಪಾಯಿ ಹೆಚ್ಚು ಕಮ್ಮಿ ಸರ್. ಸೊ ಅದೊಂದು ನಮಗೆ ತುಂಬ ಅಡ್ವಾಂಟೇಜ್ ಆಗಿರೋದು. ಪ್ಲಸ್ ನನ್ನಲ್ಲಿ ಕರೆಂಟ್ ಇಲ್ಲ, ಅದಕ್ಕೋಸ್ಕರ ನಾನು ಜನ್ರೇಟ್ರ್ ತೊಗೊಂಬಂದು ಮಾಡಿದ್ದೀನಿ. ಸೊ ಅದಕ್ಕೆ ನನಗೆ ಇನ್ನೊಂದು 1,000 ರೂಪಾಯಿ ಜಾಸ್ತಿ ಬಿತ್ತು ಸರ್,
ಅದು ಡ್ರಿಲ್ಲಿಂಗ್ ಮಾಡೋದು.
ಜನ್ರೇಟ್ರ್ ತಂದೆ. ಯಾಕಂದ್ರೆ ನಮ್ಮಲ್ಲಿ ಕರೆಂಟ್ ಇಲ್ಲ.
ಹಾಂ
ಕೆಲವ್ರು ಅಂತಾರೆ ಅದು ಫೇಸ್ ವೈರ್ ತೊಗೊಳ್ಳಿ, ಗ್ರೌಂಡ್ ಮಾಡಿ, ಒಂದು ಆರೆ ಸುತ್ತಿಯಲ್ಲಿ ಅವೆಲ್ಲ ಮಾಡಿ ಅಂತ.
ಹಾಂ ಹಾಂ.
ನನ್ನ ಪ್ರಕಾರ ಅವೆಲ್ಲ ಮಾಡಬಾರ್ದು ಸರ್. ಅಪ್ಪಿತಪ್ಪಿ ಗ್ರೌಂಡ್ ಆಗೋಯ್ತು ಅಂದರೆ ತುಂಬ ದೊಡ್ಡ ಸಮಸ್ಯೆ ಅದು.
ಹೌದು, ಗ್ರೌಂಡ್ ಆಯ್ತು ಅಂದರೆ.
ಓಕೆ, ಸೊ ಗೌರ್ಮೆಂಟ್ ನಮಗೊಂದು ರೈತರಿಗೆ ಅಂತ ಒಂದು ಬೆನಿಫಿಟ್ ಕೊಟ್ಟಿದ್ದಾರೆ, ನಾವೇ ಅದಕ್ಕೆಲ್ಲ ಕಲ್ಲು ಹಾಕ್ಕೊಬಾರ್ದು ಈ ಥರ ಎಲ್ಲ ಮಾಡಿಕೊಂಡು.
ಹ್ಞೂ. ಮಿಸ್ಯೂಸ್ ಮಾಡಿ.
ಈಗ ನೋಡಿ, ಒಂದಷ್ಟು ಜನ ಸಿಂಗಲ್ ಫೇಸ್ ಇದ್ದಾಗ 3 ಫೇಸ್ಗೆ ಕೆಪಾಸಿಟರ್ ಹಾಕಿ ಮಾಡಿ ಮಾಡಿ ಈ ಗೌರ್ಮೆಂಟಿಂದ ಆ ಜ್ಯೂಸ್ ಲೈನೇ ನಿಲ್ಲಿಸ್ಬಿಟ್ಟಿದ್ದಾರೆ ತುಂಬ ಕಡೆ.
ಹ್ಞೂ. ಹೌದೌದು.
ಸೊ ಇದನ್ನು ಹಿಂಗೆ ಮಾಡಿಕೊಂಡ್ರೆ ನೆಕ್ಸ್ಟ್ ಇದಕ್ಕೂ ಒಂದಷ್ಟು ಅಬ್ಜೆಕ್ಷನ್ ಬರುತ್ತೆ. ಸೊ ಅದರಿಂದಾಗಿ 1,000 ಸರ್, ನಿಮಗೆ ಬರೀ ಜನ್ರೇಟ್ರಿಗೆ 600 ರೂಪಾಯಿ ಅಷ್ಟೇ ಸರ್ ಖರ್ಚಾಗೋದು. ನಿಮ್ಮ ಆಟೋ ಚಾರ್ಜ್ ಒಂದು 400 ರೂಪಾಯಿ ಆಗುತ್ತೆ ಸರ್. ನಿಮ್ಮಲ್ಲಿ ಕರೆಂಟ್ ಇಲ್ವಾ, ದಯವಿಟ್ಟು ಜನ್ರೇಟ್ರ್ ತೊಗೊಂಬಂದೇ ಮಾಡಿ. ಈ ಥರ ಎಲ್ಲ ಮಾಡಿ ದಯವಿಟ್ಟು ಏನು ಹೇಳ್ತಾರೆ, ಇನ್ನೊಂದು ದೊಡ್ಡ ತಪ್ಪಾಗೋದನ್ನ ನಿಲ್ಲಿಸ್ಬೋದು ಸರ್. ಅಪ್ಪಿತಪ್ಪಿ ಗ್ರೌಂಡ್ ಆಗೋಯ್ತು ಅಂದ್ರೆ ನಿಂತಿರೋರು ನಮಗೂ ಎಲ್ಲರಿಗೂ ಎಫೆಕ್ಟು ಖಂಡಿತ.
ಅಲ್ಲಿರೋ ಸುತ್ತಮುತ್ತ ಇರೋರಿಗೆಲ್ಲ.
ಸೊ ಅದನ್ನೊಂದು ನೋಡಿಕೊಂಡು ಮಾಡಿ ಸರ್.
ಏನು ಸರ್ ಬೆಳಗ್ಗೆ ಯಾರಿಗೋ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀರಾ?
ಸರ್, ಹಿಂಗೆ ಒಬ್ಬರು ತುಂಬ ದೂರದಿಂದ ಬಂದಿದ್ದರು.
ಓಕೆ,
ಸೊ ಈ ಥರ ನಾವು ಮಾಡಿರೋ ಒಂದು ಮೆಥಡ್ ನೋಡಿ, ಸೊ ಅದನ್ನು ಅವ್ರಿಗೆ ಹೇಳ್ತಾ ಇದ್ದ ಸರ್.
ಹಾಂ ಹಾಂ. ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್
ಶಿವಮೊಗ್ಗದಿಂದ ಬಂದಿದ್ದು.
ಶಿವಮೊಗ್ಗ. ಓಕೆ, ವಿಡಿಯೋ ನೋಡಿದ್ರಾ ಇದು?
ಪಾಪ ಅವರು
ಹಾಂ,
ಓಕೆ, ವಿಡಿಯೋ ನೋಡಿ ಇಷ್ಟ ಆಗಿ
ಇಷ್ಟ ಆಗಿ ಇಲ್ಲಿ ಬಂದಿದ್ದೀವಿ.
ನೋಡ್ಕೋಣ ಅಂತ ಬಂದಿದ್ದೀರಾ?
ನೋಡಿ, ಇದೇ ಥರ ಇದೇ ಮೆಥಡ್ ಮಾಡ್ಸೋಣ ಅಂತ ಬಂದಿದ್ದೀವಿ.
ಹಾಂ ಹಾಂ, ಓಕೆ.
ನಾನು ಹಂಗೂ ಅವ್ರಿಗೆ ಹೇಳಿದೆ, ಸರ್ ನಾವು ಇನ್ ಡೀಟೈಲಾಗಿ ಮಾಡಿದ್ದೀವಿ, ನೀವು ಅಷ್ಟು ದೂರದಿಂದ ಬರೋ ಅಂಥ ನೆಸೆಸಿಟಿ ಇಲ್ಲ ಅಂತಂದೇ.
ಹ್ಞೂ ಹ್ಞೂ
ನಾನು ಪ್ರತಿ ಒಂದು ವೀಡಿಯೋಗೂ ತುಂಬಾ ಟೈಮ್ ಹಾಕಿ ಪ್ರತಿಯೊಂದು ಇನ್ ಡೀಟೈಲ್ ಅದು ಒಂದೊಂದು ಸಣ್ಣ ಪುಟ್ಟ ವಿಚಾರನೂ ತುಂಬ ಒತ್ತಿ ಒತ್ತಿ ಹೇಳೋದು ಅದಕ್ಕೆ. ಯಾಕಂದ್ರೆ ತುಂಬ ಎಲ್ಲೋ ದೂರದಲ್ಲಿ ನೋಡ್ತಾ ಇರ್ತಾರೆ, ಪ್ರತಿಯೊಬ್ಬರಿಗೂ ಟ್ರಾವೆಲ್ ಮಾಡ್ಕೊಂಡು ಬರೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ ಓಕೆ,
ಇವ್ರು ಇಲ್ಲ ಸರ್ ಒಂದು ಸತಿ ಫಿಸಿಕಲ್ ಆಗು ನೋಡಬೇಕು, ನಿಮ್ಮನ್ನು ಒಂದ್ಸತಿ ನೋಡ್ದಂಗೆ ಆಗುತ್ತೆ ಅಂತ ಪಾಪ ಒಂದು ಸತಿ ಬಂದಿದ್ದಾರೆ. ನಾನು ಬೇರೆ ಇಲ್ಲಿ ಇರಲಿಲ್ಲ, ಮತ್ತು ವಾಪಸ್ ಹೋಗಿ ಮತ್ತೆ ನೆನ್ನೆ ರಾತ್ರಿ ಟ್ರೈನ್ ಹತ್ಕೊಂಡು ಬಂದಿದ್ದಾರೆ. ಸೊ ನಾನು ಬರೋಕ್ಕೂ ಮುಂಚೆ ಪಾಪ ಇವರೇ ಬೆಳಗ್ಗೆ 6 ಗಂಟೆಗೆ ಇದ್ದರು ಇಲ್ಲಿ, ನಾನೇ ಸೋಂಬೇರಿ.
ಆ ಥರ ಇರಬೇಕು. ಹಸಿವು, ಜ್ಞಾನದ ಹಸಿವು ಅದು ಎಲ್ಲಿ ಸಿಗುತ್ತೋ ಅದನ್ನು ಹುಡುಕೊಬಂದು ತೊಗೋಬೇಕು.
ಅದು ಅವ್ರಿಗೆ ಗೊತ್ತಾಗುತ್ತೆ ಸರ್. ಹಾಂ, ಅಷ್ಟೇ, ಜ್ಞಾನದ ಹಸಿವು ಕರೆಕ್ಟಾಗಿ ಹೇಳಿದ್ರಿ. ಅಲ್ಲಿ ಬರ್ಬೇಕು, ತೊಗೊಬೇಕು. ಹೌದು
ಅದಕ್ಕೆ ನಾನು ಬಂದಿದ್ದೀನಿ. ಈಗ ನಿಮ್ಮ ಚಾನಲಲ್ಲೇ ನೀವು ಎಕ್ಸ್ಪ್ಲೇನ್ ಮಾಡಿದ್ದೀರಾ, ಅದು ನಿಮ್ಮ ಚಾನಲ್ ವೀಕ್ಷಕರಿಗೆ ಗೊತ್ತಾಗುತ್ತೆ.
ಹೌದು ಹೌದು,
ನನ್ನ ಚಾನಲ್ ವೀಕ್ಷಕರಿಗೂ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಖಂಡಿತ ಸರ್.
ಸ್ಕ್ರ್ಯಾಚಿಂದ ಹಿಡಿದು ಫೈನಲ್ ಹಂತದವರೆಗೂ ಏನೇನು ಮಾಡಿದ್ರಿ?
ಹೌದು ಸರ್, ಶೂರ್ ಸರ್, ಖಂಡಿತ ಹೇಳ್ತೀನಿ ಸರ್. ಇದಕ್ಕೆ ಆ್ಯಕ್ಚುಲಿ ಬೋರ್ವೆಲ್ ರೀಚಾರ್ಜ್ ಅಂತ ಕರೀತಾರೆ ಸರ್, ಇಲ್ಲ ಬೋರ್ವೆಲ್ ಇಂಗೋ ಗುಂಡಿ ಅಂತಲೂ ಕರೀತಾರೆ ಸರ್, ಕೊಳವೆ ಬಾವಿ ಇಂಗೋ ಗುಂಡಿ ಅಂತ ಸರ್. ಇದರಲ್ಲಿ ಇಲ್ಲಿವರೆಗೂ ಯಾಕಂದರೆ ತುಂಬ ಜನ ಮಾಡಿದ್ದಾರೆ, ಯಾಕಂದರೆ ಒಬ್ಬರದು ಇಬ್ಬರದಾದರೆ ಹೆಸರು ಹೇಳ್ಬೋದು, ತುಂಬ ಜನ ಮಾಡಿದ್ದಾರೆ. ಅವ್ರದ್ದೆಲ್ಲ ಏನಂದರೆ ಸರ್, ಈ ಗುಂಡಿ ಒಳಗೇನೆ ಒಂದಷ್ಟು ಜಲ್ಲಿ ಮತ್ತು ಬೇಬಿ ಜಲ್ಲಿ, ಚಿಕ್ಕದು ಬಾಂಡ್ಗಳು ಎಲ್ಲ ಹಾಕ್ಬಿಟ್ಟು ಫುಲ್ ಕ್ಲೋಸ್ ಮೆಥಡ್ ಮಾಡಿಬಿಡ್ತಾರೆ. ನಾವು ಆ್ಯಕ್ಚುಲಿ ಈ ಮೆಥಡ್ ಮಾಡೋದಕ್ಕೆ ನಾನೇನಂದರೆ ಒಂದು ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿ ಬೇರೆ ಥರ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ.
ಓಕೆ
ನಮ್ಮ ತಲೆಯಲ್ಲಿರೋದು ಏನಂದರೆ ಸರ್, ಸೊ ನಾನು ಪ್ರಯೋಗ ಮಾಡೋದಕ್ಕೆ ತುಂಬಾ ರೆಡಿ ಸರ್. ಏನೇ ಪ್ರಯೋಗ ಮಾಡಬೇಕು ಅಂದರೆ ನಾನು ಮುಂದೆ ಬಂದು ಮಾಡೋಣ ಅನ್ನೋದೇ ನಂದೊಂದು ಆಸೆ. ಸೊ ನಮ್ಮಿಂದ ನೋಡಿ ಬೇರೆಯವ್ರಿಗೂ ಒಂದು ಕಾಸ್ಟ್ ಎಫೆಕ್ಟಿವ್ ಆಗಿ ಏನಾದ್ರು ಹೆಲ್ಪ್ ಆಗುತ್ತೆ ಅಂದರೆ ಸೊ ನನ್ನಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಒಂದು ಅಂದ್ಕೊಂಡು ನಾನು ಆ್ಯಕ್ಚುಲಿ ಇದನ್ನು ನಾನು ಬೋರ್ವೆಲ್ ಕೊಡಿಸ್ದಾಗೆ ಮಾಡಿಸ್ಬೇಕಿತ್ತು. ನಾನು ಹಿಂಗೆ ಕೆಲವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ, ಅವರೆಲ್ಲ 60,000 50,000 ಆಗುತ್ತೆ ಅಂತೆಲ್ಲ ಹೇಳಿದ್ರು. ಸೊ ಓಕೆ, ನಾನು ಹೆಂಗೋ ಕೆಲ್ಸಕ್ಕೆ ಹೋಗ್ತೀನಿ, ಮಾಡ್ಕೊಂಬಿಡ್ತೀನಿ ಆನೆಸ್ಟ್ಲಿ. ಸೊ ಬೇರೆ ಈ ರೈತರೂ ಮಾಡಬೇಕು, ಆ ಥರದ್ದು ಏನಾದ್ರು ಒಂದು ಹುಡ್ಕೋಣ ಅಂತ ಯೋಚನೆ ಮಾಡಿ ಮಾಡಿ ಸತತವಾಗಿ 1.5 ವರ್ಷ ಆನೆಸ್ಟ್ಲಿ ವೇಸ್ಟ್ ಮಾಡಿದೆ ಸರ್.
ಓಕೆ,
ಓಕೆ, ಯಾಕಂದ್ರೆ ನಾನು ಕೆಲಸದ ಒತ್ತಡ ಒಂದು ಸ್ವಲ್ಪ ತೋಟದ ಕಡೆ ಎಲ್ಲ ನೋಡೋದ್ರಿಂದ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ. ಬಟ್ ಈ ಬೇಸಿಗೆ ಅದೇ ಹೇಳ್ತಾರಲ್ಲ ಸರ್, ಒಂದು ಗಾದೆ ಹೇಳ್ತಾರೆ, ಅವ್ರ ಅಂಡು ಸುಟ್ಟಾಗೆ ಅವ್ರಿಗೆ ನೋವು ಗೊತ್ತಾಗೋದು ಅದ್ರ ಬಗ್ಗೆ ಅಂತ ಈ ಪದ ಬಳಸ್ತಾರೆ, ಅದಕ್ಕೆ ಸಾರಿ.
ಹೌದು ಹೌದು.
ಸೊ ಯಾವಾಗ ನಾನು ಹೊರದೇಶಕ್ಕೆ ಹೋಗಿದ್ದೆ ನನ್ನೊಂದು ಆಫೀಸ್ ಕೆಲಸದ ಮೇಲೆ, ಅಲ್ಲಿಂದ ಬಂದು ನನ್ನ ತೋಟ ನೋಡಿದೆ, ನಿಜವಾಗ್ಲೂ ಪೂರ್ತಿ ಎಲ್ಲ ಒಣಗೋಗಿತ್ತು ಸರ್. ಆನೆಸ್ಟ್ಲಿ ಹಿಂಗಂತೂ ಇರಲಿಲ್ಲ ಸರ್. ಯಾಕೆಂದರೆ ಸತತವಾಗಿ ಒಂದು ತಿಂಗಳು ನೀರೇ ಇರಲಿಲ್ಲ ಸರ್, ಬೋರ್ವೆಲ್ ಪೂರ್ತಿ ನಿಂತೋಗಿತ್ತು. ಒಂದು ಏನಂದರೆ, ಸೊ ನಾನು ಹೋಗೋಕ್ಕೆ ಮುಂಚೆನೇ ಕೆಲವ್ರದ್ದೆಲ್ಲ ನಿಂತೋಗಿತ್ತು. ಸೊ ನಾವು ಅಂದ್ಕೊಂಡು ಓಕೆ, ನಾವು ಸ್ವಲ್ಪ ನೈಸರ್ಗಿಕ ಪದ್ಧತಿಯಲ್ಲಿ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಆದರೂ ನೀರು ಬರಬಹುದು ಅಂತ ಒಂದು ಕಾನ್ಫಿಡೆಂಟಾಗಿ, ಓವರ್ ಕಾನ್ಫಿಡೆಂಟಾಗಿ ಗೊತ್ತಿಲ್ಲ ಸರ್. ಸೊ ಹಂಗೆ ಅಂದ್ಕೊಂಡು ಹೋದೆ, ಏನೋ ದೇವ್ರ ದಯೆಯಿಂದ ಇನ್ನೂ ಒಂದು ತಿಂಗಳು ಮುಂದಕ್ಕೆ ತಳ್ತು ಸರ್ ನಮ್ಮದು. ಅದಕ್ಕೆ ಮೋಸ್ಟ್ಲಿ ನಾವು ಮಾಡಿರೋಂಥ ಈ ಕಳೆ ಬಿಟ್ಕೊಂಡು ಇದೇ ಪದ್ಧತಿನೇ ಮೇ ಬಿ ಕಾರಣ ಇರಬಹುದು.
ಅಥವಾ ಇದರಲ್ಲಿ ಇರೋ ಅಂಥ ಒಂದು ಸೆಲೆನೂ ಇರ್ಬೋದು ಸರ್, ಗೊತ್ತಿಲ್ಲ. ಸೊ ನಾನು ಗೊತ್ತಿಲ್ಲದಿರೋದನ್ನ ಗೊತ್ತಿಲ್ಲ ಅಂತಲೇ ಹೇಳಬೇಕು.
ಹ್ಞೂ ಹ್ಞೂ ಹೌದು.
ಸೊ ಅದಾದ ನಂತರ ಬಂದು ನೋಡಿದೆ ಎಲ್ಲ ಹಿಂಗಾಗಿತ್ತಲ್ಲ. ಸೊ ಇದನ್ನು ನಾನು ಈ ಜೂನ್ ಜುಲೈಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಫಸ್ಟು. ಸರಿ ಬೇಡ, ಇದು ಹೆಂಗಿರ ಹಿಂಗಾಗಿದೆ, ನೀರು ಇಲ್ಲ, ಓಕೆ ತೋಟದಲ್ಲಿ ಏನೋ ಕೆಲಸ ಇಲ್ಲ, ಸೊ ಇನ್ನೇನು ಮಾಡೋಕ್ಕಾಗಲ್ಲ. ಯಾರ್ಯಾರು ನನ್ನ ಹಳೆ ವೀಡಿಯೋ ನಿಮ್ಮ ಚಾನಲಲ್ಲಿ ಹೇಳಿದ್ವಿ, ಅಲ್ಲಿ ಮೇಲ್ಗಡೆ ಒಂದು ಓಪನಿಂಗ್ ಬಿಟ್ಕೊಂಡಿದ್ದು, ಅಲ್ಲೊಂದು ಟ್ಯಾಕ್ಟ್ರ್ ನಿಲ್ಲಿಸಿ ಎಷ್ಟಾಯಿತು ನನ್ನ ಕಡೆಯಿಂದ ಅಷ್ಟು ಗಿಡಗಳು ಉಳಿಸ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಏನಂದರೆ ಈ ಥರ ಒಂದು ಆಲ್ಟರ್ನೇಟಿವ್ ಇದ್ದರೆ ನೋಡಿ, ನಮ್ಮ ಯಾವ ತೆಂಗು ಆದಷ್ಟು ನನ್ನ ಕಡೆಯಿಂದ ದೀರ್ಘ ಬೆಳೆನ ಉಳಿಸ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ.
ನಿಮ್ಮೆಲ್ಲರಿಗೂ ಗೊತ್ತಿದೆ ಸೀಬೆ ಏನೂ ಹಾಳಾಗಲ್ಲ. ಸೊ ಅದನ್ನೇನಿದ್ರು ನಾವು ನೆಕ್ಸ್ಟ್ ಮಾತಾಡೋಣ ಸರ್.
ಹ್ಞೂ ಹ್ಞೂ
ಈಗ ಫಸ್ಟು ಬೋರ್ವೆಲ್ ಬಗ್ಗೆ ಮುಗಿಸ್ಬಿಡ್ತೀನಿ ಸರ್. ಸೊ ಅದು ಬಂದು ನೋಡಿದಾಗ ನನಗೆ ಅನಿಸ್ತು, ಸೊ ಏನಾದರೂ ಮಾಡಬೇಕು, ಸ್ವಲ್ಪ ಲೋ ಕಾಸ್ಟಲ್ಲಿ ಮಾಡಬೇಕು, ಸೊ ಎಲ್ಲರಿಗೂ ಉಪಯೋಗ ಆಗೋ ಥರದ್ದು ಮಾಡಬೇಕು ಅಂತ ಒಂದಷ್ಟು ಮತ್ತೆ ರಿಸರ್ಚ್ ಮಾಡ್ತಾ ಕೂತ್ಕೊಂಡೆ ಸರ್.
ಹ್ಞೂ ಹ್ಞೂ
ನನಗೇನು ಗೊತ್ತಿದೆ ಆ ಜ್ಞಾನದಲ್ಲಿ.
ಓಕೆ.
ಓಕೆ, ಸೊ ನಾನು ಏನು ಪಂಡಿತ ಅಲ್ಲ ಇದರಲ್ಲಿ. ಸೊ ನಾನು ಅಲ್ಲಿ ಇಲ್ಲಿ ನೋಡಿ ಮಾಡಿ ಕಲ್ತಿರೋದು. ಸೊ ಅದು ಹಂಗೆ ರಿಸರ್ಚ್ ಮಾಡ್ಬೇಕಾದ್ರೆ DD1ನಲ್ಲಿ ಒಂದು ತುಂಬ ಹಳೇದು ಒಂದು ವಿಡಿಯೋ ನೋಡಿದ ಜ್ಞಾಪನ ಇತ್ತು ಸರ್, ತುಂಬ ಹಳೇದು.
ಹ್ಞೂ ಹ್ಞೂ
ಅವ್ರ ಹೆಸರು ಬಂದು ಪ್ರೇಮಾನಂದ್ ಅಂತ ಸರ್. ಅವರು DD1ನಲ್ಲಿ ಒಂದು 6-7 ವರ್ಷದಿಂದ ಒಂದು ಇಂಟರ್ವ್ಯೂ ಕೊಟ್ಟಿದ್ದರು ಸರ್. ಸರ್, ನಾನು ನೋಡಿರೋ ತುಂಬ ವ್ಯಕ್ತಿಗಳಲ್ಲಿ ಅವರು ತುಂಬಾ ಹಂಬಲು ಮತ್ತು ತುಂಬ ರೈತರಿಗೆ ಹೆಲ್ಪ್ ಮಾಡಬೇಕು ಅಂತ ಅವರಲ್ಲಿ ತುಂಬ ಅದಕ್ಕೆ ಕಾಣುತ್ತೆ ಸರ್. ಯಾಕೆಂದರೆ ಸರ್, ನೀವು ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಹೋದರೂ ಎಲ್ಲೂ ಕೂಡ ಬೋರ್ವೆಲ್ ರೀಚಾರ್ಜ್ ಮಾಡೋದು ಹೆಂಗೆ ಅಂತ ಹೇಳ್ತಾರೆ ಹೊರತು ಎಲ್ಲೂ ಒಂದು ಡೆಮೋ ಅಂತ ಮಾಡಿಲ್ಲ. ಸೊ ಇವರು ತುಂಬ ಗೌರ್ಮೆಂಟ್ ಜೊತೆ ಎಲ್ಲ ತುಂಬ ಮಾತಾಡಿ ಆ ಥರ ಒಂದು ಡೆಮೋ ಥರ ನಾವು ಮಾಡಬೇಕು ಅಂತ ಇದೇನು ಭೂಮಿ ಒಳಗಡೆ ಇದೆಲ್ಲ ಅದನ್ನು ಮೇಲ್ಗಡೆ ಮಾಡಿದ್ದು. ನಾನು ನಿಮ್ಗೆ ಬೇಕಾದ್ರೆ ಒಂದು ಫೋಟೋ ಕೊಡ್ತೀನಿ, ಅದನ್ನು ನೀವು ಬೇಕಾದ್ರೆ ಪಕ್ಕದಲ್ಲಿ ಹಾಕ್ಬೋದು. ಸೊ ಜನಗಳಿಗೆ ಹೆಲ್ಪ್ ಆಗುತ್ತೆ. ಸೊ ಅದನ್ನು ನೋಡಿದ್ಮೇಲೆ ನನಗೆ ಅನಿಸ್ತು, ಓಕೆ ಇವ್ರ ಹತ್ರ ಮಾತಾಡ್ಬೋದು, ಒಂದು ಸ್ವಲ್ಪ ನಮಗೇನು ಐಡಿಯಾ ಸಿಕ್ಕುತ್ತೆ. ಸೊ ನನ್ನ ಥಾಟ್ಸ್ ಏನಿದೆ ಅದೆಲ್ಲ ಅವ್ರಿಗೆ ಹೇಳಿದೆ. ಸೊ ಈ ಥರ ಈ ಥರ ಮಾಡೋಣ ಅಂತ. ಅದಕ್ಕೆ ಅವರು ಏನಂದರು ಅಂದರೆ, ಸರ್ ನಾವು ಈ ಥರ ಬೋರ್ವೆಲ್ ರೀಚಾರ್ಜ್ ಮಾಡಿಸಿದ್ವಿ, ಬಟ್ ಇವಾಗ ಅಟ್ ಪ್ರೆಸೆಂಟ್ ನೀರು ಹೋಗ್ತಾ ಇದೆ, ನಾಳೆ ಅದು ಹೋಗ್ತಿದೆಯೋ ಇಲ್ವೋ ಅನ್ನೋ ಅರಿವು ಯಾರಿಗೂ ಇರಲ್ಲ. ಸೊ ಇನ್ ಕೇಸ್ ನಾಳೆ ಅದು ಚೋಕ್ ಆಗ್ಬೋದು, ಇಲ್ಲ ಹೋಗ್ದೇನೂ ಇರ್ಬೋದು, ಗೊತ್ತಿರಲ್ಲ. ಯಾಕೆ ನನ್ನ ಎಕ್ಸ್ಪೀರಿಯನ್ಸಲ್ಲೂ ತುಂಬ ಮಾಡಿಸಿ ನನಗೂ ಇದೊಂದು ಪ್ರಶ್ನೆ ತುಂಬ ಕಾಡ್ತಾ ಇದೆ. ಸೊ ಇಲ್ಲಿವರೆಗೂ ಯಾರೂ ಮಾಡಿಲ್ಲ, ನೀವು ಏನೋ ಧೈರ್ಯ ಮಾಡ್ತೀರಾ ಅಂದರೆ ಒಂದು ಮೆಥಡ್ ಇದೆ ಸರ್, ಮಾಡೋಣ ಅಂತ ಹೇಳಿದ್ರು. ಆಯ್ತು ಸರ್, ಖಂಡಿತ ಮಾಡೋಣ ಅಂತ ಹೇಳಿದೆ. ಆವಾಗ ಅವರು ಈ ಐಡಿಯಾ ಕೊಟ್ಟಿದ್ದೆ ಸರ್. ಆನೆಸ್ಟ್ಲಿ ಇದು ಪೂರ್ತಿ ಪ್ರೇಮಾನಂದ್ ಸರ್ ಅವ್ರದ್ದೇ ಐಡಿಯಾ ಸರ್.
ಓಕೆ, ಇದನ್ನ ಮೊದಲು ಎಲ್ಲರೂ ಮಾಡಿದ್ರು ಅವರು?
ಇಲ್ಲ ಸರ್, ಎಲ್ಲೂ ಮಾಡಿಲ್ಲ, ಪ್ರಥಮ ಅವರು ಹೇಳಿರೋ ಪ್ರಕಾರ ಸರ್.
ಇದೇ ಫಸ್ಟ್ ಪ್ರಥಮ. ಓಕೆ.
ನಾನು ಎಲ್ಲೂ ನೋಡಿಲ್ಲ.
ಹಾಂ ಹಾಂ
ಇನ್ನು ಕೆಲವೊಂದು ಕಡೆ ಏನಂದರೆ ಡಬಲ್ ರಿಂಗ್ ಅಂತ ಮಾಡಿದ್ದಾರೆ, ಓಕೆ, ಸಿಂಗಲ್ ರಿಂಗ್ ಅಂತ ನಾವೇ ಫಸ್ಟ್ ಮಾಡಿರೋದು ಸರ್.
ಹಾಂ ಹಾಂ
ಇದರಲ್ಲಿ ಏನಂದರೆ ಸರ್ ಇದರ ಅರ್ಥ, ಸೊ ಇದೇನಂದರೆ ನೀವು ಇದರಲ್ಲಿ ಬಿದ್ದಂಥ ನೀರು ಇದ್ರೊಳಗಡೆ ಹೋಗೋದನ್ನ ನೀವು ನೋಡ್ಬೋದು ಫಿಸಿಕಲಿ, ಹೋಗ್ತಿದ್ಯೋ ಇಲ್ವೋ ಅಂತ.
ಓಕೆ.
ನೀವು ಇಲ್ಲೇ ಮನೆ ಇದ್ದರೆ ನಿಮ್ಮದು ಮಳೆಗಾಲದಲ್ಲಿ ನೀವು ಬಂದು ನಿಂತ್ಕೊಂಡ್ರೆ ನೀವು ನೋಡ್ಬೋದು ಹೋಗ್ತಿದ್ಯೋ ಇಲ್ವೋ ಅನ್ನೋದ್ರ ಬಗ್ಗೆ.
ಹ್ಞೂ ಹ್ಞೂ ಹೌದು.
ಸೊ ಪ್ಲಸ್ ಇನ್ನೊಂದು ಏನಂದರೆ ಅಪ್ಪಿತಪ್ಪಿ ಇವೇನು ಮೆಶ್ಗಳು ಕಟ್ಕೊಂಡ್ರು, ಓಕೆ, ನೀವು ಬಿಚ್ಚಿ ಮತ್ತೆ ಕ್ಲೀನ್ ಮಾಡ್ಬೋದು ಸರ್.
ಹ್ಞೂ ಓಕೆ.
ನೀವು ಪೂರ್ತಿ ಜಲ್ಲಿ ಹಾಕ್ಬಿಟ್ಟು ನೀವು ಕ್ಲೋಸ್ ಮಾಡಿಬಿಟ್ರೆ, ಓಕೆ, ಅಪ್ಪಿತಪ್ಪಿ ಮೆಶ್ ಕಟ್ಕೊಂಡ್ರೆ ನೀವು ಕ್ಲೀನ್ ಮಾಡೋಕ್ಕಾಗೋದೇ ಇಲ್ಲ ಸರ್.
ಹ್ಞೂ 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 ಹ್ಞೂ
ಅದೊಂದು ಇದರಲ್ಲಿ ತುಂಬಾ ಅಡ್ವಾಂಟೇಜ್ ಸರ್.
ಓಕೆ.
ಪ್ಲಸ್ ನಿಮಗೆ ಇನ್ ಕೇಸ್ ಏನಾದ್ರು ತುಂಬ ಗಲೀಜು ನೀರು ಬಂದಿದ್ರು ನಿಮ್ಗೆ ಈ ಮೆಶಲ್ಲಿ ಗೊತ್ತಾಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಮಣ್ಣು ಕೂತ್ಕೊಂಡಿರುತ್ತೆ, ತುಂಬ ಗಲೀಜಿದೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ
ಆಗ ಮತ್ತೆ ಆ ಮಣ್ಣೆಲ್ಲ ಹೋಗಿ ಒಳಗಡೆ ನಿಮ್ಮ ಮೋಟ್ರ್ ಮೇಲೆ ನಿಲ್ಲೋದನ್ನು ನೀವು ಅವಾಯ್ಡ್ ಮಾಡ್ಬೋದು. ಯಾಕಂದ್ರೆ ನಿಮ್ಗೆ ಫಿಸಿಕಲಿ ಕಾಣ್ತಾ ಇರುತ್ತೆ, ನೀವು ಕ್ಲೀನ್ ಮಾಡ್ಕೊತಾ ಇರ್ಬೋದು ಸರ್. ಅದೊಂದು ನನಗೆ ತುಂಬಾ ತುಂಬಾ ಅಡ್ವಾಂಟೇಜ್ ಅನಿಸ್ತು. ಮತ್ತು ಇನ್ನೊಂದು, ಇದು ತುಂಬಾ ಲೋ ಕಾಸ್ಟು ಸರ್.
ಹ್ಞೂ ಹ್ಞೂ
ಸೊ ನನ್ನ ಚಾನಲಲ್ಲಿ ಇದಕ್ಕೆ ನಾನು 5,000 15,000 ಅಂತ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ
ಅದರಲ್ಲೂ ಇನ್ನೂ 1,000 ಉಳಿಸ್ಬೋದು ಸರ್.
ಓಕೆ.
ಯಾಕಂದರೆ ನನ್ನ ಹತ್ರ ಇಲ್ಲಿ ಕರೆಂಟ್ ಇರಲಿಲ್ಲ, ನಾನು ಜನ್ರೇಟರ್ ತರಿಸ್ದೆ. ನಾನು ಇದೊಂದು ಮೇಲ್ಛಾವಣಿ ಅಂತಾರೆ ಅನ್ನೋ ಗಟರ್ ಇದನ್ನೊಂದು ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ ಹೌದೌದು. ಓಕೆ.
ಸೊ ಇಲ್ಲಿ ಬಿದ್ದಂಥ ನೀರನ್ನು ಸುಮ್ಮನೆ ಇಲ್ಲಿ ಭೂಮಿ ಮೇಲೆ ಬಿದ್ದು ಹರಿದೋಗೋದು ಬದಲು ಇದನ್ನು ಒಂದು ಚಾನಲ್ ಥರ ಮಾಡಿ ಇದ್ರೊಳಗೆ ಬಿಟ್ಟಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಓಕೆ.
ಪ್ಲಸ್ ನಾನು ಇದಕ್ಕೆ ಇನ್ನೂ ಎರಡು ಅಡಿಷ್ನಲ್ ಆಗಿ ಅವ್ರು ಇದನ್ನು ಹೇಳಿದರು, ಅವ್ರು ಇದಕ್ಕೆಲ್ಲ ಪೈಪ್ ಲೈನ್ ಮಾಡಿ ಇದಕ್ಕೆ ಒಳಗೆ ನೀರು ಬರೋ ಥರ ಮಾಡಬೇಕು ಅಂತ. ನಾನೇನು ಮಾಡಿದೆ ಇದಕ್ಕೆ ಅಡಿಷ್ನಲ್ ಆಗಿ, ಯಾಕೆಂದರೆ ನಾನು ನನ್ನ ಜಮೀನು ಸಮ ಮಾಡಿಸ್ಬೇಕಾದ್ರೆ ನನ್ನ ಇಡೀ ಜಮೀನು ನೀರು ಎರಡು ಕಡೆ ಬರೋ ಥರ ನಾನು ಮಾಡ್ಕೊಂಡಿದ್ದೀನಿ ಸರ್. ಆ ಪ್ರಕಾರವಾಗಿ ಅಲ್ಲೊಂದು ಪರ್ಕುಲೇಷನ್ ಪಿಟ್ ಅಂತ ಬನ್ನಿ ಹೋಗೋಣ ತೋರಿಸ್ತೀನಿ.
ಹ್ಞೂ ಹ್ಞೂ ಓಕೆ.
ಇಲ್ಲೊಂದು ಪರ್ಕುಲೇಷನ್ ಪಿಟ್ ಅಂತ ಮಾಡ್ಕೊಂಡಿದ್ದೀನಿ,
ಹ್ಞೂ ಹ್ಞೂ
ಮತ್ತು ಆ ಕಡೆನೂ ಒಂದು ಪರ್ಕುಲೇಷನ್ ಪಿಟ್ ಅಂತ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಮಗೇನಾಗುತ್ತೆ ಅಂದರೆ ಸರ್, ನೋಡಿ, ನಾನು ವಾಟ ಪೂರ್ತಿ ನನ್ನ ಜಮೀನು ಹೀಗೆ ಮಾಡಿರೋದು ಮೇಲಿಂದನೂ. ಸೊ ಅಲ್ಲಿ ಅರ್ಧನ್ ಬಂದಂಥ ನೀರು ಸೊ ಇಲ್ಲಿ ಬಂದು ನೋಡಿ, ನಾವು ಇಲ್ಲೊಂದಷ್ಟು ತಡೆಗೋಡೆ ಥರ ಹಿಂಗೆ ಸುಮ್ಮನೆ ಹಿಂಗೆ ಹಾಕ್ಕೊಂಡಿದ್ದೀವಿ.
ಓಕೆ.
ಅಲ್ಲಿ ಬಂದು ಹರಿದು ಬಂದಂಥ ನೀರು ನೀವು ನೋಡ್ಬೋದು ನೋಡಿ, ರೀಸೆಂಟ್ ಮಳೆ ಬಂದಿರೋದಕ್ಕೆ ಎಲ್ಲ ಗಲೀಜು ಬಂದು ಬಿದ್ದಿದೆ ಒಳಗೆ, ಮಣ್ಣು ಎಲ್ಲ ಬಂದು ಇದು ತುಂಬಿ ಆ ಕಡೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಂದು ಇದು ತುಂಬ ಹೋಗುತ್ತೆ.
ಓಕೆ. ಹ್ಞೂ ಹ್ಞೂ
ಇದರಲ್ಲೂ ಒಂದು ಮಿಸ್ಟೇಕ್ ನಾನು ಮಾಡಿದ್ದೀನಿ, ಇದು ನಾನು ಇನ್ನು ಸ್ವಲ್ಪ ಮೇಲೆ ಇಟ್ಬಿಟ್ಟಿದ್ದೀನಿ.
ಓಕೆ.
ಸೊ ಇದು ಇನ್ನೊಂದು ಏನಾಗುತ್ತೆ ಅಂದರೆ, ಈ ಗುಂಡಿ ಪೂರ್ತಿ ತುಂಬೋವರೆಗೂ ನೀರು ಬರಬೇಕು, ಮಳೆ ನೀರು.
ಹ್ಞೂ
ಸೊ ನಿಮಗೆ ಗೊತ್ತಿರೋ ನಮ್ಮ ಭಾಗದಲ್ಲಿ ಅಂಥ ಹರ್ಕೊಂಡು ಬರಲ್ಲ ನೀರು. ಈಗ ಇನ್ನೊಂದು ಏನಾಗಿದೆ ಅಂದರೆ, ಹೋದ ವರ್ಷ ತುಂಬ ಬೇಸಿಗೆ ಇದ್ದಿದ್ದರಿಂದ ಈಗ ಬಂದಂಥ ನೀರು ಆದಷ್ಟು ಭೂಮಿನೇ ಇಂಗ್ತಾ ಇದೆ ಜಾಸ್ತಿ. ಯಾಕಂದರೆ ಹರಿಯೋ ಅಂತ ಇನ್ನೂ ಮಳೆ ನಮ್ಮ ಕಡೆ ಆಗಿಲ್ಲ. ಅದರಲ್ಲೂ ನಮಗೆ ನಿನ್ನೆ ಮೊನ್ನೆ ಒಂದು ಸ್ವಲ್ಪ ಒಳ್ಳೆ ಮಳೆ ಆಗಿದೆ. ಸೊ ಅದರಿಂದ ಒಂದು ಸ್ವಲ್ಪ ಹರ್ಕೊಂಬಂದು ತುಂಬಿದೆ ಸರ್ ಇದು.
ಓಕೆ.
ಇದನ್ನು ಬೇಕಿದ್ರೆ ಇನ್ನೊಂದು ಚೂರು ಮಾಡೋರು ಇದನ್ನು ಇನ್ನೊಂಚೂರು ಪೈಪ್ಲೈನ್ ಕೆಳಗೆ ಮಾಡ್ಬೋದು ಸರ್.
ಹ್ಞೂ ಹ್ಞೂ
ಇದು ನಾನು ಮಾಡಿರೋಂಥ ಮಿಸ್ಟೇಕು ಸರ್. ಬಟ್ ನಾನೇನು
ಇಲ್ಲಿಂದ ಹೋದ ನೀರು ಫಿಲ್ಟರ್ ಆಗಿ ಹೋಗುತ್ತೆ ಅಲ್ಲಿಗೆ?
ಫಿಲ್ಟ್ರ್ ಇದೇ ಫಿಲ್ಟ್ರ್ ಸರ್, ಇದೇ ಪರ್ಕ್ಯುಲೇಷನ್ ಪಿಟ್ ಅಂತ.
ಅಲ್ಲ, ಇದು ಪರ್ಕ್ಯುಲೇಷನ್ ಪಿಟ್ಟು.
ಹೌದು, ಹಾಂ ಹೌದು ಸರ್.
ಇಲ್ಲಿ ಹಿಂಗೋ ನೀರು ಫಿಲ್ಟರ್ ಆಗುತ್ತೆ, ಇಲ್ಲಿಂದ ಹೋಗೋ ನೀರು.
ಇಲ್ಲಿ ಇಲ್ಲ ಇಲ್ಲ, ಇದು ಹೆಂಗಾಗುತ್ತೆ ಅಂದರೆ ಸರ್, ಇದು ಇಲ್ಲಿಂದ ಹರಿದು ಬರುತ್ತಲ್ಲ ಸರ್, ಈಗ ಮಣ್ಣು ಗಲೀಜು ಎಲ್ಲ ಇಲ್ಲಿ ಹರಿದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಬಂದಾಗ ಏನಾಗುತ್ತೆ, ನಿಮ್ಗೇನು ತೂಕದ ಪದಾರ್ಥ ಮಣ್ಣು ಗಿಣ್ಣು ಏನಿರುತ್ತೆ ಅದೆಲ್ಲ ಇದ್ರೊಳಗಡೆ ನೆಲಕ್ಕೆ ಹೋಗಿ ಕಚ್ಕೊಂಡ್ಬಿಡುತ್ತೆ ಸರ್. ಅಂದರೆ ಕೆಳಗಿಳಿಯುತ್ತೆ, ಮೇಲ್ಗಡೆ ತಿಳಿ ನೀರು ಮಾತ್ರ ಹರ್ಕೊಂಡು ಹೋಗುತ್ತೆ.
ಓಕೆ. ಹ್ಞೂ ಹ್ಞೂ
ಇನ್ನೂ ಒಂದು ನೀವು ಮಾಡ್ಕೊಬೋದು, ಏನು ಮಾಡ್ಬೋದು ಅಂದರೆ ಇನ್ ಕೇಸು ಇದನ್ನು ಹೈಟ್ನ ಕಮ್ಮಿ ಮಾಡಿ ಆಳನ, ಇದು ಒಂದು ಅಡಿಷ್ನಲ್ ನನ್ನ ಥಾಟ್ ಮಾಡಿದ ಮೇಲೆ ಬಂದಿದ್ದು.
ಹ್ಞೂ
ಇಲ್ಲಿ ಸುತ್ತ ನಿಮ್ಗೆ ಇಟ್ಟಿಗೆ ಬರುತ್ತಲ್ಲ ಸರ್, ಒಂದು ಅರ್ಧ ಇಂಚ್ ಇಟ್ಟಿಗೆ ಕಟ್ಕೊಳ್ಳಿ. ಸೊ ಆಗ ಬಂದಂಥ ನೀರು ಇದಕ್ಕೆ ಹೊಡೆಯುತ್ತೆ, ಹರ್ಕೊಂಬಂದಿದ್ದ ನೀರು. ಸೊ ಗಲೀಜು ಅಲ್ಲೇ ನೀರಿರುತ್ತೆ, ತಿಳಿ ನೀರು ಮಾತ್ರ ಒಳಗೆ ಬಂದು ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹಿಂಗೆ ಅರ್ಧ ಅಂತ ಬಂದು ನೀರು ಇದು ತುಂಬುತ್ತೆ, ಇದು ತುಂಬಿ ಮೇಲ್ಗಡೆಯಿಂದ ತಿಳಿ ಹಿಂಗೆ ಬೀಳೋ ಥರ ಆಗುತ್ತೆ.
ಹ್ಞೂ.
ಸೊ ಅದನ್ನು ಒಂದು ಮಾಡ್ಕೊಬೋದು ನೀವು.
ಅಲ್ಲ, ಇಲ್ಲಿ ಏನಾದ್ರು ನಾವು ಈ ಮೆಶ್ ನಾವು ಕಟ್ತೀವಲ್ಲ?
ಇಲ್ಲ ಇಲ್ಲ, ಅದನ್ನೇ ಸರ್, ನಾನು ಇದು ಟ್ರಯಲ್ಗೆ ಅಂತ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ನಾನು ಅಲ್ಲಿ ನನ್ನ ಹತ್ರ 2 ಎಂಡ್ ಕ್ಯಾಪ್ ತಂದು ಇಟ್ಕೊಂಡಿದ್ದೀನಿ ಇದಕ್ಕೆ ಅದಕ್ಕೆ.
ಹ್ಞೂ ಹ್ಞೂ
ಈ ಸತಿ ನಾನು ನೋಡಬೇಕಿದೆ, ಫಸ್ಟ್ ಟೈಮ್ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೊಂದು ಎಂಡ್ ಕ್ಯಾಪ್ ಹಾಕ್ಬಿಟ್ಟು ನೀವು ಇವರು ನಿಟ್ಟೂರು ಶಿವಕುಮಾರ್ ಅವ್ರ ತೋಟದ ಒಂದು ವಿಡಿಯೋ ಮಾಡಿದ್ದೀರಾ, ಅದರಲ್ಲಿ ಅವ್ರ ಜೀವಸಾರ ಘಟಕಕ್ಕೆ ನೀರು ಆಚೆ ತರೋದಕ್ಕೆ, ಅದು ನಿಮ್ಮ ವಿಡಿಯೋ ನೋಡೋದು ನನಗೆ ಬಂದಿತ್ತು ತಲೆಗೆ.
ಹ್ಞೂ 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 ಹ್ಞೂ. ಓಕೆ
ಜೀವಸಾರ ಘಟಕದಿಂದ ನೀರು ಆಚೆ ತರೋದಕ್ಕೆ ಒಂದು ಫಿಲ್ಟ್ರೇಷನ್ ಮಾಡ್ಕೊಂಡಿದ್ರು. ಅವ್ರೇನು ಮಾಡಿದ್ರು ಅಂದರೆ ಇದಕ್ಕೊಂದು ಎಂಡ್ ಕ್ಯಾಪ್ ಹಾಕ್ಬಿಟ್ಟು ಇದಕ್ಕೆಲ್ಲ ಒಂದಷ್ಟು ತೂತ್ಗಳು ಮಾಡಿಬಿಟ್ಟಿದ್ದಾರೆ.
ಓಕೆ.
ತೂತ್ಗಳು ಮಾಡಿಬಿಟ್ಟು ಇದಕ್ಕೆ ನಾವೇನು ಅಲ್ಲಿ ಹಾಕಿದ್ದೀವಲ್ಲ ಸರ್, ಗ್ರೀನ್ ನೆಟ್ನ ಇದಕ್ಕೆ ಸುತ್ತಬಿಟ್ಟಿದ್ದಾರೆ.
ಹಾಂ, ಗ್ರೀನ್ ನೆಟ್ಟು. ಹ್ಞೂ ಹ್ಞೂ, ಹೌದು
ಒಂದಷ್ಟು ತೂತ್ಗಳು ಮಾಡಿ ದಪ್ಪ ದಪ್ಪ ಒಂದು ಕಾಯಿಸ್ಬಿಟ್ಟು ಒಂದು ಏನು ಹೇಳ್ತಾರೆ, ಮಳೆಯಲ್ಲಿ ದಪ್ಪ ಮಳೆಯಲ್ಲಿ ಚುಚ್ಚಿ ಇದಕ್ಕೆ ಪೂರ್ತಿ ಸುತ್ತಬಿಟ್ಟಿದ್ದಾರೆ.
ಹೌದು. ಹ್ಞೂ ಹ್ಞೂ.
ಇದನ್ನು ಯಾರು ಕೆಳಗೆ ಮಾಡ್ತಾರಲ್ಲ ಸರ್, ಅವ್ರು ಅದನ್ನೊಂದು ಮಾಡ್ಬೋದು.
ಹೌದು
ಆಗ ಇದ್ರಲ್ಲಿ ಬಿದ್ದಂಥ ಗಲೀಜನ್ನು ಇಲ್ಲೇ ಫಿಲ್ಟ್ರೇಷನ್ ಆಗುತ್ತೆ.
ಹೌದು
ಸೊ ಇದೊಂದು ನನ್ನ ಕಡೆಯಿಂದ ಒಂದು ಮಿಸ್ಟೇಕ್ ಆಗಿದೆ.
ಹೌದು.
ಅಂದರೆ ಇದೇನು ನನಗೇನು ಎಫೆಕ್ಟ್ ಅಂತ ಏನು ಆಗ್ತಿಲ್ಲ.
ಅಂದರೆ ನಾನೇ ಕೇಳಿದೆ ಅಂದರೆ ಅಲ್ಲಿ ಮಣ್ಣಿದೆಯಲ್ಲ, ಅದು ಹರ್ಕೊಂಡು ಅಲ್ಲಿ ಹೋಗುತ್ತೆ.
ಹೌದು, ಯಾಕಂದರೆ ಮಣ್ಣು ಅಲ್ಲಿ ಪಾಸ್ ಆಗುತ್ತೆ, ಖಂಡಿತ ಆಗುತ್ತೆ.
ಹಾಂ ಹಾಂ.
ಸೊ ನನ್ಗೆ ಇದು ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮ್ಗೆ ಅಲ್ಲೋಗಿ ಗಲೀಜು ಬೀಳೋದನ್ನ ಕಮ್ಮಿ ಆಗುತ್ತೆ, ನಿಮ್ಗೆ ಆ ಗುಂಡಿ ಕ್ಲೀನ್ ಮಾಡೋ ಕೆಲಸ ಕಮ್ಮಿ ಆಗುತ್ತೆ.
ಹೌದು, ಕಮ್ಮಿ ಆಗುತ್ತೆ.
ಪ್ಲಸ್ ಈ ಗುಂಡಿಗೆ ನೀರು ಬರ್ತಿದೆ ಅಲ್ಲ ಸರ್, ಇಲ್ಲಿ ಈ ಕಡೆ ಇನ್ನೊಂದು ಗುಂಡಿಗೆ ಒಂದು ನೀರು ಹರಿತಾ ಇಲ್ಲ.
ಹ್ಞೂ ಹ್ಞೂ.
ಸೊ ಈಗ ನಾವೊಂದು ಚಿಕ್ಕದೊಂದು ಚಾನೆಲ್ ಮಾಡ್ಕೊಬೇಕಿಲ್ಲಿ.
ಓಕೆ.
ನೋಡಿ, ಇದಕ್ಕೆ ಹರಿದು ಬಂದಿಲ್ಲ ಅಂದರೆ ಅಂಥ ಜೋರು ಪ್ರಮಾಣ ನೀರು ಹರಿದು ಬಂದಿಲ್ಲ ಇದಕ್ಕೆ. ಅಲ್ಲಿ ನೀವು ನೋಡಿದ್ರಲ್ಲ ಒಂದಷ್ಟು ಮಣ್ಣು ಗಿಣ್ಣೆಲ್ಲ ಬಿತ್ತಿತ್ತು.
ಹ್ಞೂ ಹ್ಞೂ.
ಸೊ ಇಲ್ಲಿ ಬಂದಿಲ್ಲ ನೋಡಿ. ನಾವೇನು ಮಾಡಿದ್ದು, ಇಲ್ಲಿ ತಡೆಗೋಡೆ ಹಿಂಗೆ ಹಾಕ್ಕೊಂಡಿದ್ದು.
ಹಾಂ.
ಸೊ ಇಲ್ಲಿ ಬಂದಂಥ ನೀರು ಆ ಕಡೆ ಹೋಗ್ಬಿಡ್ತಾ ಇದೆ ಗ್ಯಾಪಲ್ಲಿ. ಈಗ ಏನು ಮಾಡ್ತೀವಿ ಅಂದರೆ ಇಲ್ಲೊಂದು ಚಿಕ್ಕದೊಂದು ಟ್ರಂಚ್ ಮಾಡ್ಕೊತೀವಿ ಹಿಂಗೆ ಬಂದು ಇದನ್ನೊಂದು ಈಗ ಇಂಪ್ರೂವ್ಮೆಂಟ್ ಮಾಡ್ಬೇಕು ನಾನು ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಏನಂದರೆ ನಿಮಗೆ ಗೊತ್ತಿರಬೇಕು ಸರ್, ನಿಮ್ಮ ಜಮೀನಲ್ಲಿ ಎಲ್ಲಿ ನೀರು ಹರಿದು ಬರುತ್ತೆ ಅಂತ.
ಹ್ಞೂ ಹ್ಞೂ
ಯಾರೇ ಈ ವಿಡಿಯೋ ಮಾಡಿದ್ರು ಕೂಡ ಅವ್ರಿಗೆ ದಯವಿಟ್ಟು ಇದನ್ನೊಂದು ಈ ಮಳೆಗಾಲದಲ್ಲಿ ನೋಡ್ಕೊಂಡಿರಿ, ಎಲ್ಲೆಲ್ಲಿಂದ ನಿಮಗೆ ನೀರು ಹರಿದು ಬರುತ್ತೆ ಅಂತ.
ಹ್ಞೂ.
ಆಗ ಇದು ಮಾಡಿಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಸರ್.
ಇದ್ರ ಸೆಂಟ್ರಲ್ ಹಾಕ್ತಾರೆ ಅಲ್ವಾ?
ಏನು ಸರ್?
ನೀವ್ಯಾಕೆ ಈ ಕಡೆ ಬಂದ್ಬಿಟ್ಟಿದ್ದೀರಾ?
ಹಾಂ ಸರ್, ಅದೇ ಮೇಯ್ನ್ ಪಾಯಿಂಟ್ ಸರ್. ಇದನ್ನೇ ಏನಂದರೆ ಸರ್, ನೀವು ಏನೇ ನೋಡ್ಕೊಂಡು ಮಾಡಿದ್ರು ನಿಮ್ಮದು ಅಂತ ಒಂದಷ್ಟು ಐಡಿಯಾ ಉಪಯೋಗಿಸ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಏನಕ್ಕೆ ನಾನು ಸೈಡಲ್ಲಿ ಹಾಕಿದ್ದೀನಿ ಅಂದರೆ ಸರ್, ಅಪ್ಪಿತಪ್ಪಿ ಮೋಟ್ರು ಕೆಟ್ಟೋಯಿತು ಅಂದರೆ ನೀವು ಮಧ್ಯಕ್ಕೆ ಹಾಕಿದ್ರೆ ನಿಮ್ಮ ಟ್ಯಾಕ್ಟ್ರು ಅಲ್ಲಿವರೆಗೂ ಬರಲ್ಲ ಸರ್.
ಹೌದು.
ಆದಷ್ಟು ನೀವು ಬೋರ್ನ ಒಂದು ಮೂಲೆಗೆ ಇಟ್ಕೊಬೇಕು ಸರ್. ಆಗ ನಿಮ್ಮ ಟ್ಯಾಕ್ಟ್ರು ಬಂದರೆ ಅದು ನಿಮ್ಗೆ ತೆಗ್ಯೋಕ್ಕಾಗಲಿ ಏನಕ್ಕಾಗಲಿ ಒಂದು ಹೆಲ್ಪ್ ಆಗುತ್ತೆ ಸರ್.
ಹ್ಞೂ. ಹೌದು.
ಸೊ ಇದನ್ನೊಂದು ತಲೆಯಲ್ಲಿ ಇಟ್ಕೊಂಡೇ ಮಾಡಬೇಕು ಸರ್.
ಕರೆಕ್ಟಾಗಿ ಮಧ್ಯಕ್ಕೆ ಹೋದರೆ ಟ್ರ್ಯಾಕ್ಟರ್ ಸ್ವಲ್ಪ ತೊಂದರೆ ಆಗುತ್ತೆ.
ಸ್ವಲ್ಪ ತೊಂದರೆ ಆಗುತ್ತೆ. ಇನ್ನೊಂದು ಏನಾಗ್ತಿಲ್ಲ, ಆ ವೀಲೆಲ್ಲ ಬಂದು ಅದ್ರ ಮೇಲೆ ಕೂತ್ಕೊಳುತ್ತೆ.
ಹ್ಞೂ, ಹೌದು.
ಇವೆಲ್ಲ ಅಂಥ ಒಳ್ಳೆ ಕ್ವಾಲಿಟಿ ರಿಂಗ್ಸ್ ಅಂತೂ ಅಲ್ಲ ಸರ್, ಆನೆಸ್ಟ್ಲಿ.
ಅಲ್ಲ, ಸುಮ್ಮನೆ ಡ್ಯಾಮೇಜ್ ಆಗುತ್ತೆ.
ಡ್ಯಾಮೇಜ್ ಆಗುತ್ತೆ, ಮುರಿದೋಗುತ್ತೆ ಸುಮ್ಮನೆ. ಮತ್ತೆ ನಿಮಗೆ ಇನ್ನೊಂದು ಸ್ವಲ್ಪ ದುಡ್ಡು ಖರ್ಚು ಸರ್.
ಇದು 10 ಅಡಿ ತೆಗ್ದಿದ್ದೀರಾ?
ಹಾಂ, ಇಲ್ಲ ಸರ್, ನಮಗೆ ಇದರಲ್ಲೂ ಒಂದು ಬಂಡೆ ಸಿಕ್ಬಿಡ್ತು.
ಹ್ಞೂ. ಓಕೆ.
ನಾವು ತೆಗ್ದಿರೋದೇ 9 ಅಡಿ ಸರ್.
9 ಅಡಿ.
ಹ್ಞೂ, ಬಟ್ ಅದು ಒಳ್ಳೇದು ಅಂದರು ಪ್ರೇಮಾನಂದ್ ಅವರು, ನಮಗೆ ಬಂಡೆ ಸಿಕ್ಕಿದ್ದಕ್ಕೆ.
ಹ್ಞೂ ಹ್ಞೂ.
ಇದು ಕುಸಿಯಲ್ಲ ಒಳಗೆ ಅಂತ ಹೇಳಿದ್ರು, ಕೇಸಿಂಗು.
ಕೇಸಿಂಗು.
ಹ್ಞೂ ಓಕೆ.
ಪ್ಲಸ್ಸು ಸರ್ ಈ ಮತ್ತೆ ಈಗ ಅದೆರಡು ಪರ್ಕ್ಯುಲೇಷನ್ ಪಿಟ್ ಆಯ್ತಲ್ಲ ಸರ್, ಈ ಗುಂಡಿ ತೆಗಿಸ್ಬೇಕಾದ್ರೆ ನಾನು ಯಾವುದೇ JCB ಏನೂ ಉಪಯೋಗಿಸಿಲ್ಲ ಸರ್, ನಾನು ಕೈಯಲ್ಲೇ ತೆಗ್ಸಿರೋದು.
ಹಾಂ,
ಅದರಲ್ಲೂ ನೀವು ಬೇಕಾ ಕಾಸ್ಟ್ ಉಳಿಸ್ಕೊಬೋದು ಸರ್. ನಾನು ಕೈಯಲ್ಲೇ ತೆಗ್ಸಿದ್ರೆ ನಂಗೆ ಒಂದು 2,500 ಹತ್ತತ್ರ ಕೈಯಲ್ಲಿ ಹಾಕ್ಸೋ ಖರ್ಚಾಯಿತು ಸರ್. JCBಲಿ ತೆಗ್ಸಿದ್ರೆ 1-1.5 ಅವರಲ್ಲಿ ತೆಗಿತಾರೆ ಸರ್. ಇಷ್ಟಾಗಲ ಅಂದರೆ ಒಂದು ಅವರಲ್ಲೇ ತೆಗಿಯೋರು ಇದ್ದಾರೆ ಸರ್.
ಹೌದು
ನಿಮ್ಮ ಕಡೆ ಹೇಗಿದ್ದಾರೆ ಸ್ಕಿಲ್ಡ್ ಆಪ್ರೇಟ್ರು ಅದ್ರ ಮೇಲೆ ಹೋಗುತ್ತೆ.
ಹೌದು.
ಬಟ್ ನಾನು ಯಾಕೆ JCB ತೆಗ್ಸಿಲ್ಲ ಅಂದರೆ ನೋಡಿ ಸರ್, ನಮ್ಮದು ಇಲ್ಲಿಗೆ ಎಂಡ್ ಬಂದಿದೆ.
ಹಾಂ,
JCB ಹಿಂಗೆ ಗುಂಡಿಗೆ ತೆಗಿಯಲ್ಲ, ಈ ಸ್ಟ್ರಕ್ಚರ್ ಬಿದ್ದೋಗ್ಬಿಡುತ್ತೆ ಕೆಳಗೆ, ಅವರು ಸುತ್ತ ಬಗ್ದಾಕ್ಬಿಡ್ತಾರೆ.
ಹೌದು, ಕರೆಕ್ಟ್.
ಈ ನೋಡಿ, ಇದು ತೆಗ್ದಿರೋದಕ್ಕೆ ನಮ್ಗೆ ಇಲ್ಲಿ ತುಂಬ ಒಂಥರ ಗಟ್ಟಿ ಇದೆ ನೆಲ.
ಹಾಂ ಹಾಂ. ಹ್ಞೂ,
ಇಲ್ಲ ಮತ್ತೆ ಇದೆಲ್ಲ ಏನಾಗುತ್ತೆ ಅಂದರೆ ಸ್ವಲ್ಪ ಟೊಳ್ಳಾಗ್ಬಿಡುತ್ತೆ, ಮತ್ತೆ ಮಳೆ ಬಂದಾಗ ಮತ್ತೆ ಒಳಗೆ ಕುಸ್ಕೊಂಡು ಹೋಗುತ್ತೆ, ಮತ್ತೆ ನೀವು ಇನ್ನೊಂದಷ್ಟು ಮಣ್ಣು ತಂದು ಹಾಕಬೇಕು.
ಲೂಸ್ ಆಗ್ತಿತ್ತು, ಹೌದು. ಹ್ಞೂ ಹ್ಞೂ.
ಸೊ ಅವೆಲ್ಲ ಒಂದಷ್ಟು ಆಗುತ್ತೆ ಸರ್.
ಓಕೆ.
ಮತ್ತು ಇಲ್ಲಿ ನೋಡಿ ಸರ್, ಇದನ್ನು ಹಾಕಬೇಕಾದ್ರೆ ಮೇಯ್ನ್ ಕೆಲಸ ಸರ್, ಇದು ನೀವು ನೀಟಾಗಿ ಪೇಂಟ್ ಮಾಡಬೇಕು ಸರ್.
ಹ್ಞೂ.
ಇದು ನಾವು ಓಪನ್ ಮೆಥಡ್ ಮಾಡ್ತಾ ಇರೋದು.
ಓಕೆ. ಹ್ಞೂ
ನೀವು ಪೇಂಟ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಸರ್, ನಿಮಗೆ ಸದಾಕಾಲ ನೀರು ನಿಲ್ತಿರುತ್ತಲ್ಲ ಸರ್, ಅದು ಈ ನಿಮ್ಮ ಕೇಸಿಂಗ್ ಪೈಪ್ನ ತಿನ್ನೋ ಅಂಥ ಕೆಲಸ ಮಾಡುತ್ತೆ. ಸೊ ನೀಟಾಗಿ ಇದಕ್ಕೆ ಒಂದಷ್ಟು ಉಕ್ಕು ಥರ ಅಂಟ್ಕೊಂಡಿರುತ್ತೆ ಸರ್. ಯಾಕಂದರೆ ಇದು ತುಂಬ ಮಳೆ ಭೂಮಿ ಒಳಗೆ ಇದ್ದಿದ್ದರಿಂದ ತನುವಾಗಿ ಒಂದಷ್ಟು ಏನು ಮೆಟಲ್ ಮೇಲೆ ಒಂದಷ್ಟು ಏನು ಹೇಳ್ತಾರೆ ಒಂಥರ ರಿಯಾಕ್ಷನ್ ಆಗಿ ಒಂದಷ್ಟು ಮೆತ್ಕೊಂಡಿರುತ್ತೆ.
ಹ್ಞೂ ಹ್ಞೂ.
ಅದು ನೀವೇನು ಮಾಡಿದ್ರೂ ಬರಲ್ಲ.
ಓಕೆ. ಹಾಂ ಹಾಂ.
ನೀಟಾಗಿ ಉಜ್ಜಿ ಎಂಬ್ರಿ ಪೇಪರಲ್ಲಿ, ಇಲ್ಲ ಅಂದರೆ ಒಂದು ಬ್ಲೇಡ್ ಸಹಾಯದಿಂದ, ಇಲ್ಲ ಅಂದರೆ ಒಂದು ಕರ್ನೆ ಸಹಾಯದಿಂದ ನೀವು ಅದನ್ನು ತೆಗಿಬೇಕು ಸರ್.
ಓಕೆ. ಹ್ಞೂ ಹ್ಞೂ.
ನಾನೊಂದು ಮಾಡಿರೋ ವೀಡಿಯೋ ಇದೆ, ನಿಮಗೆ ಕಳಿಸ್ತೀನಿ, ನೀವು ಹಾಕಿ ಹೊಸ್ತಾ ಮಾಡೋರಿಗೆ ಅದೊಂದು ಹೆಲ್ಪ್ ಆಗುತ್ತೆ ಸರ್ ಅವ್ರಿಗೆ.
ಹಾಂ ಸರ್.
ಸೊ ಅದು ಮಾಡಿದ ನಂತರ ನೀಟಾಗಿ ಪೂರ್ತಿ ನೀವು ಒಂದು ಎಂಬ್ರಿ ಪೇಪರಲ್ಲಿ ಉಜ್ಕೊಬೇಕು ಸರ್.
ಹ್ಞೂ ಹ್ಞೂ.
ಯಾಕೆಂದರೆ ಯಾವುದೇ ರೀತಿಯಾದಂಥ ಮತ್ತೆ ಆ ಪಾರ್ಟಿಕಲ್ ಇದ್ದರೆ ಮತ್ತೆ ತುಕ್ಕಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಅದೆಲ್ಲ ಉಜ್ಜಿ ನೀಟಾಗಿ ಪೇಂಟ್ ಮಾಡಬೇಕು ಸರ್.
ಓಕೆ. ಹ್ಞೂ ಹ್ಞೂ.
ಇದೆಲ್ಲ ನಿಮ್ಮ ನಿಮ್ಮ ಪರ್ಸ್ನಲ್ ಇಂಟ್ರೆಸ್ಟ್ ಸರ್. ಇದು ನಾನೇ ಮಾಡಿರೋದ್ರಿಂದ ನನಗೆ ಅದು ಖರ್ಚು ಬಂದಿಲ್ಲ ಸರ್, ನನ್ನ ಸಮಯನೇ ಕೊಟ್ಟಿದ್ದೀನಿ.
ಹಾಂ ಹಾಂ.
ನೀವು ಯಾರೋ ಒಬ್ಬರು ಲೇಬರ್ ಇಟ್ಟು ಮಾಡಿದ್ರೆ ನಿಮ್ಗೆ ಅದಕ್ಕೆ ಇನ್ನೊಂದು 1,000 ರೂಪಾಯಿ ಜಾಸ್ತಿ ಆಗುತ್ತೆ ಸರ್.
ಹಾಂ ಸರ್.
ಸೊ ನನ್ನ ಉದ್ದೇಶ ಏನಂದರೆ ಸರ್, ಆದಷ್ಟು ನೀವೇ ನಿಮ್ಮ ಕೈಯಲ್ಲಿ ಆಗೋಷ್ಟು ಮಾಡಿದ್ರೆ ಬೆಸ್ಟು ಅಂತ ಸರ್ ನಾನು ಹೇಳೋದು ಯಾವಾಗಲೂ. ಸೊ ಆಗ ನಿಮಗೂ ಅಲ್ಲಿ ಏನು ಆಗ್ತಾ ಇದೆ ಏನು ಆಗ್ತಿಲ್ಲ ಅನ್ನೋ ಒಂದು ಅರಿವು ಇರುತ್ತೆ.
ಇಲ್ಲಿ ನೀವು ಉಳಿಸಿರೋದು ಎಲ್ಲಿ ಅಂತಂದರೆ, ಇಲ್ಲಿ ಈ ಒಂದು ಮಟ್ಟ ತನಕ ಕಲ್ಲಾಕ್ತಾರೆ, ಅದನ್ನು ನೀವು ಉಳಿಸಿದ್ದೀರಾ.
ಕಲ್ಲಾಕ್ತಾರೆ, ಹೌದು ಸರ್. ಅದನ್ನು ಉಳಿಸಿದ್ದೀವಿ ಸರ್.
ಹಾಂ ಹಾಂ.
ಸರ್ ಅದನ್ನು ಸುಮಾರು ನನ್ನ ಪ್ರಕಾರ ಒಂದು 5,000 ರೂಪಾಯಿ ಉಳಿಸಿದ್ವಿ ಸರ್ ನಾವು.
ಆ ಕಲ್ಲು, ಆ ಬೇಬಿ ಜಲ್ಲಿ ಅವೆಲ್ಲ ಹಾಕೋದೇನಕ್ಕೆ ಅಂದರೆ ಫಿಲ್ಟರ್ ಆಗ್ಬಿಟ್ಟು ಒಳಗಡೆ ಹೋಗ್ಲಿ ಅಂತ.
ಕಲ್ಲು, ಬೇಬಿ ಜಲ್ಲಿ ಫಿಲ್ಟ್ರ್ ಆಗಿಬಿಟ್ಟು ಹೋಗಲಿ ಅಂತ ಸರ್.
ಆದರೆ ಒಂದು ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲ ತೆಗಿಸ್ಬೇಕು ಆ ಕಲ್ಲನ್ನೆಲ್ಲ ಪುನಃ.
ಹೌದು, ತಗ್ಸಿ ಮತ್ತೆ ಮಾಡಬೇಕು.
ಹ್ಞೂ,
ನಮ್ಗೆ ಹೆಂಗೆ ಇರುತ್ತೆ ಅಂದರೆ ಸರ್, ಆನೆಸ್ಟ್ಲಿ ಈಗ ನಮಗೆ ಮಾಡೋವಾಗಿರೋ ಜೋಶು ಮತ್ತೆ ಅದನ್ನು ರಿಪೇರಿ ಮಾಡಿ ರೀಸ್ಟೋರ್ ಮಾಡೋ ಟೈಮಲ್ಲಿ ಇರುವಾಗ ಖಂಡಿತ ಜೋಶ್ ಇರಲ್ಲ ಸರ್.
ಹೌದು.
ಇದನ್ನು ಎಲ್ಲರೂ ಆಕ್ಸೆಪ್ಟ್ ಮಾಡ್ಕೊಬೇಕಾಗಿರೋ ಅಂಥ ಕಠೋರ ಸತ್ಯ ಸರ್ ಇದು.
ಓಕೆ. ಹಾಂ ಹಾಂ.
ಓಕೆ, ಸೊ ಅದಕ್ಕೆ ನಾನೇನು ಅಂದ್ಕೊಂಡೆ ಅಂದರೆ, ಸೊ ಆದಷ್ಟು ಏನು ಮಾಡ್ತಾಯಿದ್ರೆ ಅದು ಫಿಸಿಕಲಿ ಕಾಣಲಿ ಅಂದ್ಬಿಟ್ಟು ಈ ಮೆಥಡ್ಗೆ ಹೋಗಿದ್ದೀವಿ ಸರ್. ಬಟ್ ಇದ್ರಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ, ಸ್ವಲ್ಪ ಈ ಏನಿದು ಮೇಲ್ಗಡೆ ಹಾಕಿದ್ದೀವಲ್ಲ ಸರ್, ಇದ್ರಲ್ಲಿ ನಾನು 3 ಪದರ ಹಾಕಿದ್ದೀನಿ.
ಹ್ಞೂ.
ಸರ್, ಇದು ಆಕ್ವಾ ಮೆಶು.
ಓಕೆ.
ಇದ್ರೊಳಗಡೆ ಇನ್ನೊಂದು HDPI ಅಂತ ಒಂದು ಪ್ಲಾಸ್ಟಿಕ್ ಮೆಶ್ ಹಾಕಿದ್ದೀನಿ.
ಹ್ಞೂ ಹ್ಞೂ.
ಮತ್ತು ಅದರೊಳಗಡೆ ಇದೇ ಥರದ್ದು ಇನ್ನೊಂದು ಪದರ ಆಕ್ವಾ ಮೆಶ್ ಹಾಕಿದ್ದೀನಿ. ಒಟ್ಟು ನಾನು 3 ಪದರ ಸರ್.
ಫಸ್ಟು ಬರುತ್ತಾ ಈ ಥರ ಪದರ?
ಫಸ್ಟು ಈ ಪದರ ಇದನ್ನೇನು ಮಾಡಿದ್ದು ನೋಡಿ, ಇಲ್ಲಿ ನಿಮ್ಗೆ ಕಾಣ್ತಾ ಇದೆ, ಇಲ್ಲಿ ಡಬಲ್ ಕೋಟ್ ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ.
ಹ್ಞೂ. ಓಕೆ. ಹಾಂ ಹಾಂ.
ಇಲ್ಲಿಂದ ಪೂರ್ತಿ ಬಾಟಮ್ವರೆಗೂ ಹಾಕಿದ್ವಿ.
ಓಕೆ.
ಆದರೆ ನಾವು ಡ್ರಿಲ್ಲಿಂಗ್ ಮಾಡಿರೋದು ಬರೀ ಇನ್ನೊಂಚೂರು ಕೆಳಗೋರ್ಗೂ ಅಷ್ಟೇ ಸರ್.
ಹಾಂ. ಎಷ್ಟು ಅಡಿ ಮಾಡಿದ್ದೀರಾ ಡ್ರಿಲ್ಲಿಂಗು?
ಸರ್ ಡ್ರಿಲ್ಲಿಂಗ್ ನಾವು ಒಂದು 5 ಅಡಿ ಮಾಡಿದ್ದೀವಿ ಸರ್.
ಒಂದು 5 ಅಡಿ ಮಾಡಿದ್ದೀರಾ. ಓಕೆ.
300 ಚಿಲ್ಲರೆ ಹೋಲ್ಸ್ ಮಾಡಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ.
ಈವನ್ ಆ ಡ್ರಿಲ್ಲಿಂಗ್ ಕಾಸ್ಟು ಉಳಿಸಿದ್ದೀವಿ ಸರ್ ನಾವು. ಸರ್ ನೀವು ಈ ಶೀಟ್ ಮಾಡೋಕ್ಕೆ ಇದೊಂದು ಹಿಂಗೆ ಐಡಿಯಾ ಬಂತಷ್ಟೇ.
ಹಾಂ ಹಾಂ ಹಾಂ. ಓಕೆ.
ಈ ಶೀಟ್ ಮಾಡೋದಕ್ಕೆ, ತೂತ್ ಮಾಡೋದಕ್ಕೆ ಒಂದಷ್ಟು ಬೋಲ್ಟ್ ಬರುತ್ತೆ. ಇದು ಕೇವಲ 1.5 ರೂಪಾಯಿ, 1 ರೂಪಾಯಿಗೂ ಸಿಕ್ಕುತ್ತೆ.
ಹೌದೌದು. ಹಾಂ ಹಾಂ.
ಬಟ್ ನೀವು ಇದು HP ಅನ್ನೋದು ತೊಗೊಂಡ್ರೆ ಇದು ಹೈ ಪ್ರಿಸಿಷನ್ ಅಂತ ಸ್ವಲ್ಪ ಇದು ಸ್ಟ್ರಾಂಗ್ ಇರುತ್ತೆ. ಏನು ಈ ತೂತು ಕೊರಿಯುತ್ತಲ್ಲ ಇದು ನಿಮಗೆ ಮಿನಿಮಮ್ ಒಂದು 25-30 ತೂತಾಗುತ್ತೆ ಸರ್.
ಹ್ಞೂ ಹ್ಞೂ. ಓಕೆ.
ಒಂದು ಬರೀ 1.5 ರೂಪಾಯಿ ಇಲ್ಲ 2 ರೂಪಾಯಿಗೆ ಸಿಗುತ್ತೆ. ನಾನು ಹೋಲ್ಸೇಲಲ್ಲಿ ತಂದೆ, ನನಗೆ ಕಮ್ಮಿ ಸಿಕ್ತು ಮೈಸೂರಲ್ಲಿ. ನಿಮ್ಮ ಅಕ್ಕಪಕ್ಕ 2 ರೂಪಾಯಿಗೆ ಸಿಕ್ಬೋದು ಸರ್. ಅದೇ ನೀವು ಇದಕ್ಕೆ ಹಾಕೋ ಅಂಥ ಬಿಟ್ಟು ತೊಗೊಂಡ್ರೆ 600 ರೂಪಾಯಿ ಸರ್ ಒಂದು ಬಿಟ್ಟು.
ಹ್ಞೂ ಹ್ಞೂ.
ಬಟ್ ಆ ಬಿಟ್ಟು ನಿಮ್ಗೆ ಡೈರೆಕ್ಟಾಗಿ ಹೋಗಲ್ಲ, ಮತ್ತು ಅದಕ್ಕೊಂದು ಚಾಂಪರ್ ಹೊಡಿಬೇಕು ನೀವು. ಏನು ಹೇಳ್ತಾರೆ, ಒಂದು ಪಾಯಿಂಟ್ ಇಟ್ಬಿಟ್ಟು ಒಂದು ಹೊಡಿಬೇಕು ಫಸ್ಟ್. ಅದಕ್ಕೆ ತೂತು ಒಂಥರ ಏನೋ ಒಂದು ಡ್ರಿಲ್ ಆಗೋದಕ್ಕೆ ಒಂಥರ ಒಂದು ರಂಧ್ರ ಕ್ರಿಯೇಟ್ ಮಾಡಬೇಕು, ಆಮೇಲೆ ಡ್ರಿಲ್ ಮಾಡಬೇಕು. ಮತ್ತು ಡ್ರಿಲ್ ಮಾಡಬೇಕಾದ್ರೆ ನಿಮಗೆ ಬಿಟ್ಟು ಹೊಡೆದೋಗ್ಬಿಡುತ್ತೆ ಅಂತ ಒಂದು ಕಡೆಯಿಂದ ಸಣ್ಣಗೆ ನೀರು ಬೇರೆ ಹಾಕ್ತಾರೆ. ಯಾಕಂದ್ರೆ ನಾನು ಮೆಕ್ಯಾನಿಕಲ್ ಮಾಡಿರೋದ್ರಿಂದ, ಒಂದಷ್ಟು ಕಡೆ ಕೆಲಸ ಮಾಡಿರೋದ್ರಿಂದ ಅದು ಹೇಳ್ತಾ ಇದ್ದೀನಿ, ಇಲ್ಲ ಬಿಟ್ಟು ಹೊಡೆದೋಗುತ್ತೆ ಅಂತ.
ಓಕೆ. ಹ್ಞೂ
ಇದಕ್ಕೆ ಅದು ನೆಸೆಸಿಟಿ ಇಲ್ಲ ಸರ್. ಇದು ಎಲ್ಲಿವರೆಗೂ ಶಾರ್ಪ್ ಇರುತ್ತೆ ಅಲ್ಲಿವರೆಗೂ ಹೋಗುತ್ತೆ, ಮತ್ತು ನೀವು ವಾಪಸ್ ತಕ್ಕೊಬೇಕು ಥ್ರೆಡ್ ಥರ ಅಷ್ಟೇ ಇದು.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ನಾವು ಒನ್ಲಿ 6 mm ಮಾಡಿದ್ದೀವಿ ಸರ್ ನಾವು. ಕೆಲವರು ಇದನ್ನು ಕಟ್ಟು ಮಾಡ್ತಾರೆ, ಏನು ಒಂದು ಬ್ಲೇಡ್ ಸಹಾಯದಿಂದ, ಕಟಿಂಗ್ ಬ್ಲೇಡಿಂದ ಕಟ್ ಮಾಡ್ತಾರೆ. ಸೊ ಆ ಥರ ಮಾಡಿದ್ರೆ ಏನಾಗುತ್ತೆ ಅಂದರೆ ಸರ್ ನೋಡಿ, ಇದು ಈಗ ನಾವು ಸುತ್ತ ಓಪನ್ನು ಬಿಟ್ಟಿದ್ದೀವಿ, ಮೇಲ್ಗಡೆಯಿಂದ ಫುಲ್ಲು ಇದರದ್ದು ಏನು ಭಾರ ಬಿದ್ದಿದೆ.
ಓಕೆ. ಹ್ಞೂ.
ಸೊ ಹಂಗೆ ಪೂರ್ತಿ ನೀವು ಕಟ್ ಮಾಡೋದ್ರಿಂದ ನಿಮ್ಮ ಸ್ಟ್ರೆಂತ್ ಕಮ್ಮಿ ಆಗುತ್ತೆ ಸರ್ ಕೇಸಿಂಗ್ ಪೈಪ್ದು.
ಕೇಸಿಂಗ್. ಓಕೆ.
ಸೊ ಅದಕ್ಕೋಸ್ಕರ ನಾನು ಹೋಲ್ಸ್ ಮಾಡಿದ್ದೀನಿ ಸರ್,
ಆರಾಮಾಗಿ ಈ ಪೈಪು ಕೂಡ ಇರ್ಬೋದು, ಇದೇನು ತೆಗಿಬೇಕು ಅಂತೇನಿಲ್ಲ.
ತೆಗಿಯಂಗಿಲ್ಲ. ಇನ್ನೊಂದೇನೆಂದರೆ ನಾನು ಇದೇ ಸೈಜ್ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡೆ ಅಂದರೆ, ನೀವು ಎಲ್ಲಿಂದ ನೀವು ಡ್ರಿಲ್ ಮಾಡಿದ್ರು ಆ ಪೈಪಿಗೂ ಟಚ್ ಆಗಲ್ಲ, ನಿಮ್ಮ ಕೇಬಲ್ಗೂ ಡ್ಯಾಮೇಜ್ ಆಗಲ್ಲ ಸರ್.
ಹೆಂಗೆ ಹಾಕಿದ್ರು ಆ ಪೈಪ್ ಟಚ್ ಆಗಲ್ಲ. ಹೌದು. ಹ್ಞೂ ಹ್ಞೂ.
ನೋಡಿ, ಬರೀ ಇದು 6 ಇಂಚು ಅಷ್ಟೇ. ನೀವು ಎಲ್ಲಾದರೂ ಇಡಿ ಸರ್, ಟಚ್ ಆಗಲ್ಲ ಸರ್.
ಹೆಂಗೆ ಹಾಕಿದ್ರು ಟಚ್ ಆಗಲ್ಲ, ಅದೊಂದು ಧೈರ್ಯ ಇರುತ್ತೆ.
ಹಾಂ, ಅದಕ್ಕೆ ನಾನು ಇದು ತೆಗೆದಿಲ್ದ್ರ ಮಾಡಿದೆ, ಅದರಲ್ಲೂ ಕಾಸ್ಟ್ ಉಳಿಸಿದ್ದೀವಿ ನಾವು.
ಹ್ಞೂ. ಹೌದು.
ಇಲ್ಲ ಇದು ತೆಗೆದು ಮಾಡಿದ್ರೆ ಇದು ತೆಗ್ಸೋಕ್ಕೆ ಹಾಕ್ಸೋಕ್ಕೆ ನೀವು 3,000 ಖರ್ಚಾಗೋದು ಸರ್.
ಹ್ಞೂ.
ಅದು ಒಂದು ಕಾಸ್ಟ್ ಸೇವಿಂಗ್, ಅದ್ರದ್ದೊಂದು ಕಾಸ್ಟ್ ಸೇವಿಂಗ್ ಮಾಡಿದ್ದೀನಿ ಸರ್ ನಾನು.
ಹೌದು.
ಡ್ರಿಲ್ ಬಿಟ್ಟಲ್ಲಿ ಒಂದು ಕಾಸ್ಟ್ ಸೇವಿಂಗ್ ಮಾಡಿದ್ದೀವಿ, ಮತ್ತು ಸುತ್ತ ಹಾಕೋ ಜಲ್ಲಿಲಿ ಒಂದು ಕಾಸ್ಟ್ ಸೇವಿಂಗ್ ಮಾಡಿ.
ಜಲ್ಲಿ ಒಂದು ಕಾಸ್ಟ್.
ಸೊ ಇದಿಷ್ಟು ನಮ್ಮ ಕಡೆಯಿಂದ. ಸೊ ನೆಕ್ಸ್ಟ್ ಮಾಡೋರ್ಗೆ ಏನು ನಾವು ಮಾಡಿದ್ವಿ ಐಡಿಯಾ, ಅದನ್ನು ಪೂರ್ತಿ ನನ್ನ ವೀಡಿಯೋದಲ್ಲೂ ಹೇಳಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ. ಟ್ರಿಕ್ ಮಳೆ ಬಂತಲ್ಲ, ಅವಾಗೇನಾದ್ರು ನೀರು ಇದ್ರೊಳಗಡೆ ಹೋಗಿರೋದು ನೋಡಿದ್ರಾ?
ಸರ್ ಆ್ಯಕ್ಚುಲಿ ನೋಡಿ, ಅಲ್ಲಿ ಆ ಕ್ಯಾಮ್ರಾದಲ್ಲಿ ನಾನು ನೋಡಿದೆ, ಓಕೆ, ಬಟ್ ನೀರು ಹೋಗ್ತಾ ಇದೆ.
ಹಾಂ
ಬಟ್ ನನಗಿಲ್ಲಿ ಫಿಸಿಕಲಾಗಿ ಹೋಗೋದಕ್ಕೆ ಇಲ್ಲೊಂದು ಸೆಟಪ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಅಲ್ಲಿಂದ ಇಲ್ಲಿ ಇಳಿಸಿದ್ರೆ ಅದು ತಡೆಯುತ್ತಾ ಇಲ್ವೋ ನನಗೂ ಗೊತ್ತಿಲ್ಲ.
ಹಾಂ.
ನಂದು ವ್ಯಾಟೇಜ್ ಕಮ್ಮಿ ಇದೆ. ಸೊ ಅದಕ್ಕೆ ಬೇರೆ ಒಂದು ಹುಡುಕ್ತಾ ಇದ್ದೀನಿ. ಈ ಮಳೆಗಾಲದಲ್ಲಿ ಅದನ್ನೊಂದು ಏನಾದ್ರು ಮಾಡಿಲ್ಲ, ಒಂದು ಕ್ಯಾಮ್ರಾ ಹಾಕಿ ಸೊ ಏನು ಬೀಳ್ತಿದೆ ಅಂತ ನನಗಾದರೂ ಒಂದು ಅರಿವಿಗಾದರೂ ನೋಡ್ಕೊಳೋದಕ್ಕೆ ಅಂತ ಒಂದು ಯೋಚನೆ ಮಾಡ್ತಾ ಇದ್ದೀನಿ.
ಹೌದೌದು. ಅಕಸ್ಮಾತ್ ಮಳೆ ಬಂದಾಗ ನೀವು ಇಲ್ಲಿದ್ರೆ ನೋಡ್ಬೋದು.
ನೋಡ್ಬೋದು, ನಾವು ಇರಲ್ಲ ಸರ್ ಆನೆಸ್ಟ್ಲಿ.
ಇರಲ್ಲ.
ಬಟ್ ಇದರಿಂದ ಹೋಗೋ ನೀರಂತೂ ನಂಗೆ ಚೆನ್ನಾಗಿ ಕಾಣುತ್ತೆ. ಅದರಲ್ಲಿ ಯಾವಾಗ ಮಳೆ ಬಂದರೂ ಶೀಟಿಂದ ಇದಕ್ಕೆ ಬೀಳೋದು, ಇಲ್ಲಿಂದ ಹೋಗೋ ನೀರು ಇದರಲ್ಲಿ ಬರೋದು ನಂಗೆ ಕಾಣುತ್ತೆ,
ಹಾಂ ಹಾಂ, ಶೀಟಿಂದನಾ? ಹೌದು, ನಿಮ್ಗೆ ಇದ್ರ ಶೀಟಿಂದ ಬರ್ತಿರೋ ನೀರೇ ಜಾಸ್ತಿ ಪ್ರಮಾಣದಲ್ಲಿ ಇಲ್ಲಿ ಹೋಗ್ತಾ ಇರೋದು.
ಪ್ರಮಾಣದಲ್ಲಿ ಹೋಗುತ್ತೆ ಈಗ ಅಟ್ ಪ್ರೆಸೆಂಟು.
ಓಕೆ
ಸೊ ಇದನ್ನು ಅಷ್ಟೇ ಸರ್, ಆ್ಯಕ್ಚುಲಿ ಇದನ್ನು ನಾನು ನಿಮ್ಮ ಚಾನೆಲ್ ನೋಡೇ ಆ್ಯಕ್ಚುಲಿ ಮಾಡಿಸ್ಕೊಂಡಿದ್ದು.
ಓಕೆ,
ನೀವು ಒಬ್ಬರು ಬಾಳೆಕಾಯಿ ನಂಜಪ್ಪ ಅವ್ರ ತೋಟದಲ್ಲಿ ಅವ್ರ ಮನೆ ನೀರು ಹೋಗೋದಕ್ಕೆ ಅಂತ ಮಾಡಿ, ಇಲ್ಲಾಂದರೆ ನಾನು ಇದನ್ನು ಫಸ್ಟು ಆ ಕಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ಹಾಂ ಹಾಂ, ಹೌದೌದು. ಓಕೆ,
ಓಕೆ, ಸೊ ಅದನ್ನು ಇಲ್ಲಿ ಮಾಡ್ದೆ ಸರ್. ಕೊಡಿ ಒಂದು ಬಕೆಟ್ ಇಲ್ಲಿ ಹಾಕೋಣ, ನಿಮ್ಗೆ ಜಸ್ಟ್ ತೋರಿಸ್ತೀನಿ. ಸೊ ಇಲ್ಲಿ ಹಾಕಿದ್ರೆ ಇಲ್ಲೇ ಬರುತ್ತೆ ಅಂತ ಅಷ್ಟೇ.
ಅಲ್ಲೆಲ್ಲೂ ಐತಲ್ಲ.
ಅದು ವಾಟ ಅವ್ನು ಮಾಡ್ಬೇಕಾದ್ರೆ ಸ್ವಲ್ಪ ಆ ಕಡೆಗೆ ವಾಟ ಮಾಡಿಬಿಟ್ಟಿದ್ದಾರೆ.
ಓಕೆ,
ಸೊ ಅದನ್ನು ಒಂಚೂರು ಈ ಕಡೆಗೆ ಇಳಿಸ್ಬೇಕು ನಾನು.
ಇದನ್ನು ಗಮನ ಹರಿಸ್ಬೇಕು, ಇಲ್ಲ ಅಂದರೆ ಮಳೆ ನೀರು ಸುಮ್ಮನೆ ವೇಸ್ಟ್ ಆಗ್ತೈತೆ ಅಲ್ಲಿ.
ಹಾಂ, ಯಾಕೆ ನಾನು ಇರಲಿಲ್ಲ, ವೇಸ್ಟ್ ಆಗ್ತಿದೆ. ಹೌದು. ಸೊ ನಾನು ಇರಲಿಲ್ಲ.
ಹಾಂ ಹಾಂ,
ಸೊ ಆಗ ವಾಟ ಮಾಡಿದಾಗ ಆ ಕಡೆ ಹೋಗ್ಬಿಡ್ತಾ ಇದೆ ಸ್ವಲ್ಪ ನೀರು.
ಓಕೆ, ಅಲ್ಲಿಂದ ಹಾಕ್ತೀರಾ?
ಇಲ್ಲ ಇಲ್ಲ, ಇಲ್ಲೊಂದು ಚಿಕ್ಕದೊಂದು ಓಪನಿಂಗ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ತುಂಬ ಉದ್ದ ಇದೆ ಅಲ್ಲ.
ಹಾಂ ಹಾಂ,
ಸೊ ನನಗೂ ಏನೋ ಗಲೀಜು ಕೊಟ್ಕೊಂಡ್ರೆ ಕಾಣಿಸ್ಲಿ ಅಂತ ಈಗ ಇಲ್ಲೊಂದು ಸ್ವಲ್ಪ ಹಾಕ್ತೀನಿ.
ಓಕೆ. ಹ್ಞೂ
ಪೈಪ್ ಉದ್ದ ಇದೆ ಅಲ್ಲ ತುಂಬ, ಹತ್ತತ್ರ ಇದೊಂದು 35-40 ಅಡಿ ಇದೆ ಪೂರ್ತಿ ಅಲ್ಲಿಂದ ಇಲ್ಲಿಗೆ ಬಂತ ಅಲ್ಲ.
ಹ್ಞೂ ಹ್ಞೂ ಹ್ಞೂ, ಸಾಕು, ನೀರು ಬಂತು. ಹ್ಞೂ,
ಅದ್ರಲ್ಲೂ ಒಂದು ಹಾಕ್ತೀನಿ ಆ ಕಡೆನೂ.
ಅಂದರೆ ನೀವು ಇನ್ನೂ ವಾಟ ಕೊಡಬೇಕಿತ್ತು ಅನ್ಸುತ್ತೆ ಸರ್ ಈ ಪೈಪ್ಗೆ, ಈ ಪೈಪ್ಗೆ.
ಎಲ್ಲಿಗೆ ಸರ್? ಇಲ್ಲ ಇಲ್ಲ, ಇದೇನು ಗೊತ್ತಾಗಿದೆ ಸರ್, ನಾವು ಹಾಕಿದ್ವಲ್ಲ ನೀರು ಪ್ರಮಾಣ ಒಂದೇ ಬಕೀಟ್ ಹಾಕಿದ್ದು, ಪೈಪ್ ಉದ್ದ ಇದೆ ನಿಮ್ಗೆ, ಅದರಿಂದಾಗಿ ನೀರು ಅಲ್ಲಿ ಬರೋದು ಕಾಣಲ್ಲ.
ಹೌದೌದು, ಗೊತ್ತಾಯ್ತು.
ಇದು ಪೈಪ್ ಲೆಂತ್ ಇರೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಬಂತಾ ಸರ್?
ಹಾಂ, ಬಂತು,
ನೋಡಿ, ವಾಟ ಏನಿಲ್ಲ ಸರ್, ಕರೆಕ್ಟಾಗಿದೆ. ನೀವು ಆಮೇಲೆ ಬೇಕಿದ್ರೆ ಅದನ್ನ ಎತ್ತು ನೋಡಿ, ನೀರು ನಿಂತಿರಲ್ಲ
ಕರೆಕ್ಟಾಗಿದೆ. ಹಾಂ ಹಾಂ, ಓಕೆ.
ಸರ್. ಯಾಕೆ ಗೊತ್ತಾ ಸರ್, ಇದೆಲ್ಲ ಒಂದು ಸತಿ ಮಾಡೋದು, ಇದರಲ್ಲಿ ನೀವು ತಪ್ಪಾಗ್ಬಿಟ್ರೆ ಮತ್ತೆ ನೀವು ತೆಗ್ದು ಚೇಂಜ್ ಮಾಡೋದು ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ, ಹೌದು.
ಸೊ ಇದೆಲ್ಲ ಒಂದೊಂದು ಸಣ್ಣ ಸಣ್ಣದಕ್ಕೂ ಒಂದು ಸ್ವಲ್ಪ ಗಮನ ಹರಿಸ್ಕೊಳ್ಳಿ ಅಂತ ಹೇಳ್ತೀನಿ ಸರ್ ನಾನು.
ಓಕೆ ಸರ್, ಈಗ ಈ ರೀತಿ ನೀವು ಮಾಡ್ಕೊಳ್ಳೋದಕ್ಕೆ ಒಂದು 15,000 ಖರ್ಚಾಯಿತು ನಿಮಗೆ.
ಹೌದು ಸರ್.
ಇದು ವಿಡಿಯೋ ನೋಡಿದ್ರೆ ಸಾಕು. ಮತ್ತು ಒಂದಷ್ಟು ಸಲಹೆಗಳು ತಗೋಬೇಕು ಅಂದರೆ ಪ್ರೇಮಾನಂದ್ ಸರ್ನ meet Phone ಮಾಡಿದ್ರೆ.
Premanand sir best person sir. ಹೌದು ಸರ್, ಅವ್ರ ನಂಬರು ನಾನು ಕೊಡ್ತೀನಿ, ಬೇಕಿದ್ರೆ ಒಂದು ನಿಮಿಷ ಅವ್ರ ನಂಬರ್ ಹೇಳಿಬಿಡ್ತೀನಿ, ಹಾಕಿ ಸರ್, ಡನ್.
ಹಾಂ ಹಾಂ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಓಕೆ, ಅಕಸ್ಮಾತ್ ರೈತರು ಮಾಡಬೇಕು ಅಂತ ಅಂದ್ಕೊಂಡ್ರೆ ಲೋ ಬಜೆಟಲ್ಲಿ ಮಾಡ್ಬೋದು.
ಹೌದು,
ಮತ್ತು ಇನ್ನೂ ಡೌಟ್ಸ್ ಇತ್ತು ಅಂದರೆ ಪ್ರೇಮಾನಂದ್ ಸರ್ನ ಕೇಳ್ಬೋದು.
ಪ್ರೇಮಾನಂದ್ ಮಾಡ್ಬೋದು. ಇಲ್ಲ ಇನ್ನೂ ಡೀಟೇಲ್ ಆಗಿ ಒಂದಷ್ಟು ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ನಂದು ಇದ್ರ ವೀಡಿಯೋ ಲಿಂಕ್ ಕೊಡ್ತೀನಿ, ಸೊ ನೀವು ಹಾಕ್ಬೋದು. ಸೊ ಲೋ ಬಜೆಟಲ್ಲಿ ಮಾಡ್ಬೋದು.
ಓಕೆ.
ಬಟ್ ಇದನ್ನ ಏನಕ್ಕೆ ಒಂದು ಮಾಡ್ಕೊಂಡೆ ಅಂದರೆ ಸರ್, ಪ್ರೇಮಾನಂದ್ ಅವ್ರು ಏನಂದರು ಅಂದರೆ, ಇದ್ರ ಮೇಲ್ಗಡೆ ಈ ನೀವು ಪಿಟ್ಗುಂಡಿ ಇದೆ ಅಲ್ಲ ಸರ್, ಅದ್ರ ಮೇಲೆ ಮುಚ್ಚಕ್ಕೆ ಒಂದಷ್ಟು ಸಿಮೆಂಟ್ ಬ್ಲಾಕ್ ಬರುತ್ತೆ, ಅದನ್ನು ಇಟ್ಬಿಡಿ ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ, ಓಕೆ,
ನಿಮ್ಗೊಂದು 500-600 ರೂಪಾಯಲ್ಲಿ ಆಗೋಗುತ್ತೆ ಅಂತ. ನಾನೇನು ಅಂದ್ಕೊಂಡೆ, ಅದು ಇಟ್ಬಿಟ್ರೆ ಇದು ಮುಚ್ಚಿದಂಗೆ ಆಗೋಗುತ್ತೆ, ನೀರು ಹೋಗೋದು ಕಾಣಲ್ಲ.
ಕಾಣೋದಿಲ್ಲ ನೀರು ಹೋಗೋದು,
ಅದೊಂದು ಇನ್ ಕೇಸ್ ಇದ್ರ ಮೇಲೆ ಬಿದ್ದಂಥ ನೀರು ಮತ್ತೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ, ಮಳೆ ನೀರು.
ಹೋಗುತ್ತೆ. ಹೌದು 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 ಹೌದು.
ಸೊ ಅದು ಒಳಗೋಗ್ಲಿ, ನನಗೆ ಫಿಸಿಕಲ್ ಆಗೋ ಕಾಣಲಿ ಅಂದ್ಬಿಟ್ಟು ಮಾಡಿಸ್ದೆ.
ಹ್ಞೂ ಹ್ಞೂ
ಪ್ಲಸ್ ನಾನು ಸ್ವಲ್ಪ ತೂಕ ಇರೋದ್ರಿಂದ ಸೊ ನಾನು ಸ್ವಲ್ಪ ಹೆವಿ ಗೇಜ್ ಹಾಕಿದ್ದೀನಿ, ಅದು ಒಂದು ಸ್ವಲ್ಪ ನಂಗೆ ಕಾಸ್ಟ್ಲಿ ಆಯಿತು.
ಹ್ಞೂ ಹ್ಞೂ, ಓಕೆ.
ನೀವೊಂದು ಸ್ವಲ್ಪ ಅದರಲ್ಲೂ ದುಡ್ಡು ಉಳಿಸ್ಕೊಬೋದು.
ದುಡ್ಡು ಉಳಿಸ್ಬೋದು. ಮತ್ತು ಕೇಸಿಂಗ್ ಕುಸಿಯೋದು ಇದರಲ್ಲಿ ಕಡಿಮೆ ಇರುತ್ತಾ? ಪಾಸಿಬಲ್?
ಖಂಡಿತ ಸರ್, ಖಂಡಿತ.
ಹ್ಞೂ.
ಯಾಕೆಂದರೆ ನಾವು ಕೆಳಗಡೆ ಒಂದು ಸಿಮೆಂಟ್ ಹಾಕಿ ನೋಡಿ ಇಲ್ಲಿದೆ ಅಲ್ಲ.
ಓಕೆ, ಅಂದರೆ ಅದರಲ್ಲೆಲ್ಲ ಕೇಸಿಂಗ್ ಕುಸಿಯುತ್ತೆ ಅಂತನಾ ಈ ಒಂದು ಮೆಥಡ್ ಹೇಳಿರೋದವರು?
ಹಾಂ ಹೌದು ಸರ್, ಕೇಸಿಂಗ್ ಕುಸಿಯೋ ಸಾಧ್ಯತೆಗಳು ಅದರಲ್ಲಿ ಜಾಸ್ತಿ ಇರುತ್ತೆ ಸರ್.
ಹ್ಞೂ ಹ್ಞೂ.
ಯಾಕೆಂದರೆ ಅವ್ರೇನು ಮಾಡ್ತಾರೆ ಅಂದರೆ ಇದಿಷ್ಟು ನಿಮಗೆ ನೆಂದೋಗ್ತಾ ಇರುತ್ತೆ ಯಾವಾಗಲೂ ನೀರು ನಿಂತು ನಿಂತು.
ಹೌದು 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 ಹೌದು.
ಈ ಅವಾಗ ಏನಾಗುತ್ತೆ ಅಂದರೆ ಸರ್, ಅದು ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ನೀರು ಹರಿದು ಬಂದು ಬಂದು ಫಿಲ್ಟ್ರೇಷನ್ ಆಗಿ ಹೋಗೋ ಅಷ್ಟಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಲ್ಲಿವರೆಗೆ ಏನಾಗುತ್ತೆ, ಆ ಭೂಮಿ ಎಲ್ಲ ಫುಲ್ ತನು ಆಗುತ್ತೆ ಕೆಳಗಡೆ. ಸಾಧ್ಯತೆಗಳು ಇದೆ ಸರ್, ಆಗಿದೆ ಅಂತ ಎಲ್ಲೂ ಕಡಾಖಂಡಿತವಾಗಿ ಪ್ರೂಫ್ ಇಲ್ಲ ಸರ್.
ಆಗಬಹುದು.
ಅಸಂಪ್ಷನ್ ಅಷ್ಟೇ ಸರ್, ಆಗಬಹುದು ಅಷ್ಟೇ.
ಹೌದು.
ಸೊ ನಾವೇನಂದರೆ ಇದು ಟೆಕ್ನಿಕಲಿ ಇದರಲ್ಲಿ ಏನೋ ಹಂಗಿಲ್ಲ, ಯಾಕೆ ಬಂದಿದ್ದ ನೀರು ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ.
ಪ್ಲಸ್ ಇನ್ನೊಂದೇನೆಂದರೆ ನೀವು ಇದು ಏನು ಡ್ರಿಲ್ ಮಾಡ್ಬೇಕಾದ್ರೆ ಕೆಳಗಡೆ ಒಂದು ಅರ್ಧ ಅಡಿ ಬಿಟ್ಟು ಡ್ರಿಲ್ ಮಾಡಿ ಸರ್, ಯಾಕಂದರೆ ಗಲೀಜು ಗಲೀಜು ಇದ್ದರೆ ಅಲ್ಲೇ ಕೂರ್ಲಿ ಅಂತ ಅಷ್ಟೇ ಸರ್.
ಓಕೆ. ಹೌದು. ಓಕೆ ಸರ್, ಅಂದರೆ ಫುಲ್ ಸಿಮೆಂಟ್ ಹಾಕಿದ್ರಲ್ಲ
ಇಲ್ಲ ಸರ್, ಸಿಮೆಂಟು ಕಮ್ಮಿನೇ ಹಾಕಿರೋದು ನಾನು ಕೇಸಿಂಗಿಗೆ, ಮತ್ತು ಒಂದು ಚೂರು ಹಾಕಿದ್ದೀನಿ ಅಷ್ಟೇ.
ಕೇಸಿಂಗಿಗೆ ಮಾತ್ರ?
ಇನ್ ಕೇಸ್ ಏನಾದ್ರು ನೀರಲ್ಲಿ ಸುಮ್ಮನೆ ನಿಲ್ಬಾರ್ದಲ್ಲ, ಒಂಚೂರು ನೀರು ಹೋಗಲಿ ಅಂದ್ಬಿಟ್ಟು ಸುತ್ತ ಸೈಡಲ್ಲಿ ಒಂಚೂರು ಜಾಗ ಬಿಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ. ನೋಡಿ ಸರ್, ಕಪ್ಪೆ ಇದೆ, ಕಪ್ಪೆ.
ಹಾಂ, ಕಪ್ಪೆ ಇರಲಿ ಬಿಡಿ ಸರ್.
ಓಕೆ ಸರ್, ಕಡಿಮೆ ಬಜೆಟ್ನಲ್ಲಿ ಬೋರ್ವೆಲ್ ರೀಚಾರ್ಜ್ ಮಾಡ್ಬೋದು ಈ ರೀತಿಯಾಗಿ ಅಂತ ನಿಮಗೂ thanks ಮತ್ತು ಪ್ರೇಮಾನಂದ್ ಸರ್ಗೂ thanks ಹೇಳಬೇಕು.
<laughs> ಈ ಥರ ಮಾಡ್ಬೋದು ಸರ್, ಮಾಡ್ಬೋದು ಸರ್. ಪ್ರೇಮಾನಂದ್ ಸರ್ಗೆ thanks sir. Actually sir, ಇದು ಬರೀ ನಾನು ಮಾಡಿರೋದಷ್ಟೇ, ಇದು ಪೂರ್ತಿ ಐಡಿಯಾ ಮತ್ತು ಅವರ ಆಲೋಚನೆಗಳನ್ನ ಇಲ್ಲಿ ತಂದಿದ್ದೀನಿ ಸರ್ ಅಷ್ಟೇ. ಅವ್ರು ಆ್ಯಕ್ಚುಲಿ ಒಂದು ಬುಕ್ ಬರೀತಾ ಇದ್ರಂತೆ, ಸೊ ಈ ಥರ ಮಾಡಬಹುದು ಅಂತ.
ಓಕೆ. ಹಾಂ ಹಾಂ. ಓಕೆ.
ಸೊ ಅದನ್ನು ಈಗ ನಾನು ಮಾಡಿರೋದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗಿದೆ ಸರ್. ಇನ್ನೊಂದು ಏನು ಗೊತ್ತಾ ಸರ್, ಇದು ನಾನೊಬ್ಬನೇ ಮಾಡಿದ್ರೆ ಆಗೋದಿಲ್ಲ ಸರ್.
ಹೌದು.
ಈ ನಾನು ಮಾಡಬೇಕಾದ್ರೆ ಈ ವಿಡಿಯೋ ಹೇಗೆ ಮಾಡಿದ್ದೀನಲ್ಲ, ಸುತ್ತಮುತ್ತ ಎಲ್ಲರನ್ನೂ ನಿಲ್ಲಿಸಿ ಅವ್ರಿಗೂ ನಾನು ಯಾವ ಥರ ಮಾಡಿದ್ದೀನಿ ಅಂತಲೂ ತೋರಿಸಿದ್ದೀನಿ ಸರ್.
ಹ್ಞೂ ಹ್ಞೂ.
ಅವರು ಎಲ್ಲ ನನ್ನ ಈ ನೆಕ್ಸ್ಟ್ ಬೇಸಿಗೆ ಕಾಯ್ತಾ ಇದ್ದಾರೆ.
ಹಾಂ.
ಸೊ ನಂದು ನೆಕ್ಸ್ಟ್ ಬೇಸಿಗೆಯಲ್ಲಿ ಬೋರ್ ನಿಂತ್ಕೊಂಡ್ರೆ ಅವರು ಎಲ್ಲರೂ ಮಾಡ್ತಾರೆ ಸರ್ ಇದನ್ನು.
ಹೌದು.
ಈ ಥರ ಮಾಡಿದ್ದೀನಿ ಸರ್. ಸೊ ಒಂದಷ್ಟು ಜನ ರೈತರಿಗೆ ಹೆಲ್ಪ್ ಆದರೆ ಖಂಡಿತ ನನಗೊಂದು ಸಂತೋಷ ಮಾಡಿದ್ದಕ್ಕೂ. ಸೊ ನಮಗಂತೂ ನೆಕ್ಸ್ಟ್ ಇಯರಲ್ಲಿ ನಾನು ಹೇಳ್ತೀನಿ ಸರ್, ಹೆಲ್ಪ್ ಆಗ್ತಿದೆಯೋ ಇಲ್ವೋ ಅಂತ. ನನ್ನ ಪ್ರಕಾರ ಆಗಲೇಬೇಕು sir.
Okay sir, thank you,
ತುಂಬಾ thank you sir.
thank you, thank you.